ನೋಡಿ ವೀಕ್ಷಕರೇ, ಇದೊಂದು ಸೋಫಾ ನಾವು ಹೊಸಾದ್ ಮಾಡಿದ್ದೀವಿ, 3+1+1. ಇದು ಹೋಮ್ ಥಿಯೇಟರ್ ಮಾಡೋ ಸೋಫಾ ಸರ್. ಇದು ಸೋಫಾ ಅಂದರೆ ಏನಾಗುತ್ತೆ, ಇದೆಲ್ಲ ಪ್ರೀಮಿಯಂ ಸೋಫಾ ಇದು. ಇದು ಹ್ಯಾಂಡ್ ರೆಸ್ಟು ಇದೆ, ವಿತ್ ವುಡನ್ ಪ್ಯಾನಲ್ ಬಂದ್ಬಿಟ್ಟು ಒಂದು ಕಪ್ ಹೋಲ್ಡರ್ ಬರುತ್ತೆ ನಿಮಗೆ.
ಓಕೆ.
ಇದರ ಒಂದು ಕನ್ವೀನಿಯಂಟ್ ಆಗುತ್ತೆ ಕಸ್ಟಮರ್ಗೆ ನೀರು ಬಾಟ್ಲಿ ಇಟ್ಕೊಳ್ಳೋಕ್ಕೆ, ಆ ಥರ ಇದು ಕಂಫರ್ಟೇಬಲ್ ಸೋಫಾ ಇದು. ಆ್ಯಂಡ್ ಇದರಲ್ಲಿ ನೋಡಿ, ಇದೆಲ್ಲ ನಿಮಗೆ ಈ ಥರ 3+1+1 ಮಾಡಲ್ ಇದು. ಇದು ಟಾಪ್ ಎಂಡ್ ಮಾಡಲ್ ಇದು. ಬಟ್ ಇದರಲ್ಲೂ ನಮ್ಮದು 10 ಕಲರ್ಸ್ ಇದೆ ವಿತ್ ಹೆಡ್ರೆಸ್ಟ್ ಅಡ್ಜಸ್ಟಬಲ್ ಇದು. ಇಲ್ಲ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ಥರ ಇದೆ, ನಾವು ಬೇಕಂದ್ರೆ ಇದರಲ್ಲಿ 3-2 ಮಾಡ್ತೀವಿ, 3-1-1 ಸಿಗುತ್ತೆ ಇದರಲ್ಲಿ.
ಓಕೆ.
ಬಟ್ ಇದು ಕಸ್ಟಮೈಸ್ ಸಿಗುತ್ತೆ ಇದು ನಮ್ಮದು. ನೋಡಿ ವೀಕ್ಷಕರೇ, ಇದೊಂದು ಹೊಸ ಟಾಪ್ ಎಂಡ್ ಮಾಡಲ್ ಇದೆ ಇದು. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಕಾರ್ನರ್ ತೋರಿಸಿದ್ದೆ, ಅದು ಪ್ರೀಮಿಯಂ ಸೋಫಾ. ಇದು 3-1-1 ಮಾಡಿದ್ದೀವಿ ಸರ್. ಇದರಲ್ಲಿ 3+1+1 ಇದು.
311.
ಇದು ಯಾಕಂದರೆ ಕಾರ್ನರ್ ಎಲ್ಲ ಮನೆಗಳು ಸೆಟ್ ಆಗಲ್ಲ ಅಂದ್ಬಿಟ್ಟು 3-1 ಮಾಡಿದ್ದೀವಿ ಈ ಥರ ಮಾಡಲಲ್ಲಿ. ಆ್ಯಂಡ್ ಕೂತ್ಕೊಂಡ್ರೆ ಒಳ್ಳೆ ಕಂಫರ್ಟೇಬಲ್ ಇದೆ with back support and with head rest. Head rest ಕೂಡ ನಿಮಗೆ ಚೆನ್ನಾಗಿದೆ. ಕೂತ್ಕೊಂಡು ಆರಾಮಾಗಿ ನೀವು ಒಂದು ರಿಲ್ಯಾಕ್ಸ್ ಫೀಲ್ ಮಾಡ್ಬೋದು ಇದರಲ್ಲಿ. ನಿಮಗೆ ಬಡ್ಜೆಟ್ ಸೋಫಾ ಇಲ್ಲಿ ಬೇಕಂದರೆ ನಾನು ಬಡ್ಜೆಟ್ ಸೋಫಾನು ಇದೆ ನನ್ನ ಹತ್ರ. ಇದು ನೋಡಿ, 3+1+1 ಸೋಫಾ. ಇದು ನಿಮಗೆ ಶನಿಲ್ ಸ್ವೇಟ್ ಫ್ಯಾಬ್ರಿಕ್ ಇದು. ಇದು ವಾಷಬಲ್ ಫ್ಯಾಬ್ರಿಕ್ ಫ್ರೆಂಡ್ಸ್, ಇದು ವಾಷಬಲ್ ಫ್ಯಾಬ್ರಿಕ್ ಇದೆ. ಇದು ಕೂಡ ಸೇಮ್ ವಾರಂಟಿ ಇದೆ. ನಾನು ಎಷ್ಟು ಹೇಳಿದ್ದೀನಿ ವಾರಂಟಿ, ಅದೇ ಸೇಮ್ ವಾರಂಟಿ ಸರ್. ನಮ್ಮದು AM furniture ಇದು Gottigere main road, Gottigere main ರೋಡಲ್ಲಿ ಇದು AM furniture Google type ಮಾಡಿದ್ರೆ ಕರೆಕ್ಟಾಗಿ ಲೊಕೇಶನ್ ಅಂತೂ ಪರ್ಫೆಕ್ಟ್ ಇದೆ. ಆಮೇಲೆ ಇನ್ನೊಂದು ಏನಂದರೆ, ನಮ್ಮ ಶೋರೂಮ್ ಆಪೋಸಿಟಲ್ಲಿ ಆರ್ಕಿಡ್ ಇಂಟರ್ನ್ಯಾಷನಲ್ ಹೈಸ್ಕೂಲ್ ಅಂತ ಇದೆ, ಅದ್ರ ಆಪೋಸಿಟಲ್ಲೇ ಇದೆ ಸರ್ ನಮ್ಮದು ಗೊಟ್ಟಿಗೆರೆ ಮೇನ್ ರೋಡಲ್ಲಿ. ಇದು ನಮ್ಮ AM ಫರ್ನಿಚರಲ್ಲಿ ಬರೀ ಸೋಫಾ ಮಾತ್ರ ಅಲ್ಲ, ನಮ್ಮ ಹತ್ರ ಡೈನಿಂಗ್ ಟೇಬಲ್ ಕೂಡ ಇದೆ. ನೋಡಿ, ಡೈನಿಂಗ್ ಟೇಬಲ್ ಇದು 4 ಚೇರ್ ಬರುತ್ತೆ. ಬಟ್ ಇದೆಲ್ಲ ಅಸ್ಸಾಂ ಟೀಕೆಯಲ್ಲಿ ಸಾಲಿಡ್ ಲೆಗ್ ಇದು. ಆ್ಯಂಡ್ ಇದೆಲ್ಲ ಅಸ್ಸಾಂ ಟೀಕ್ ಬರುತ್ತೆ. 4 ಚೇರ್ದು ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 13,500 ರೂಪಾಯಿ ಸ್ಟಾರ್ಟಿಂಗ್ ಇದೆ ರೇಟು. 4 ಚೇರು 13.5, 4 ಚೇರ್ ಕೊಡ್ತೀವಿ.
13,500. ಓಕೆ.
ಬಟ್ ಇದು ನಿಮಗೆ 4 ಸೀಟರು.
ಹಾಂ ಸರ್.
ಇದರಲ್ಲಿ ನೀವು 6 ಸೀಟರ್ ತೊಗೊಂಡ್ಬಿಟ್ರೆ ನಮ್ಮದು 16,500 ರೂಪಾಯಿ ಆಗುತ್ತೆ 6 ಸೀಟರಲ್ಲಿ. ಇದು ಬೆಡ್ ಇದೆಲ್ಲ, ಬೆಡ್ ಹತ್ರ ಸ್ಟೋರೇಜ್ ಇದೆ, ಒಳಗಡೆವರೆಗೂ ಫುಲ್ ಸ್ಟೋರೇಜ್ ಬರುತ್ತೆ. ಈ ಥರ ಡ್ರಾಯರ್ ಇದೆ, ಈ ಥರ ಆ ಕಡೆ ಈ ಕಡೆ ಡ್ರಾಯರ್ ಬರುತ್ತೆ.
ಓಕೆ. ಹಾಂ ಹಾಂ
ಇದೆಲ್ಲ ಸೇಮ್, ಇದೆಲ್ಲ ಪಾಲಿಶ್ ಬರುತ್ತೆ, PU polish ಇದೆ ಸರ್ ಇದು.
ಹಾಂ ಹಾಂ.
ಇದೆಲ್ಲ ಅದೇ ನಿಮಗೆ termite fungus life time warranty. ಇದರಲ್ಲೂ ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 16,000 ರೂಪಾಯಿಂದ ಇದೆ with head storage, queen size, with storage queen size 5 6.5.
16,000ದಿಂದ start ಇದೆ. Okay.
ಆಮೇಲೆ ನೋಡಿ, ಇದರಲ್ಲಿ ಮಾಡಲ್ಸ್ ಇದೆ ನಿಮಗೆ.
ಹಾಂ ಸರ್.
ಇದು ಮಾಡಲ್ ಇದೆ, ಈ ಥರ ಮಾಡಲ್ ಇದೆ, ಇದೆಲ್ಲ ಮಾಡಲ್ಸ್, ಇದೆಲ್ಲ ಹೆಡ್ ಸ್ಟೋರೇಜ್. ಯಾವ್ದಾರ ತೊಗೊಳ್ಳಿ 16,000 ರೂಪಾಯಿ ಇದೆ ವಿತೌಟ್ ಮ್ಯಾಟ್ರಸ್ಸು. ನಮ್ಮ ಹತ್ರ ಕೂಡ ಮ್ಯಾಟ್ರಸ್ ಕೂಡ ಇದೆ, ಸ್ಪ್ರಿಂಗ್ ಮ್ಯಾಟ್ರಸ್ ಇದೆ, ನಿಮಗೆ ಲ್ಯಾಟೆಕ್ಸ್ ಮ್ಯಾಟ್ರಸ್ ಇದೆ.
ಹಾಂ ಸರ್.
ಯಾವ ಥರ ಮ್ಯಾಟ್ರಸ್ ಬೇಕು ನಮ್ಮ ಹತ್ರ ಎಲ್ಲ ಮ್ಯಾಟ್ರಸ್ಗಳು ಸಿಗುತ್ತೆ ನಮ್ಮದು. ಇದು ಕಾಟ್ ಎಲ್ಲ ಈ ಥರ ಮಾಡಲ್ಸ್ ಇದೆ ನೋಡಿ ಸರ್. ನೋಡಿ ವೀಕ್ಷಕರೇ, ನಮ್ದು ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಇದೆಲ್ಲ ನಮ್ಮದು ಟೀಮ್ ಇದು. ಇದೆಲ್ಲ ಕಾರ್ಪೆಂಟ್ರ್ ಕೆಲಸ, ಪಾಲಿಶ್ ಕೆಲಸ ಎಲ್ಲ ಮಾಡ್ತಾರೆ ನೋಡಿ. ಇಲ್ಲೇ ನಮ್ಮದು ಫ್ಯಾಕ್ಟ್ರಿ, ಶೋರೂಮ್ ಹಿಂಭಾಗನೇ ನಮ್ಮದು ಫ್ಯಾಕ್ಟ್ರಿ ಇದೆ. ಈ ಥರ ಎಲ್ಲ ನೋಡಿ, ನಮ್ಮದೆಲ್ಲ ವುಡ್ಡದು ಡೈನಿಂಗ್ ಟೇಬಲ್ ಇದೆ, ಸೋಫಾ, ಕಾಟ್ಗಳು ನೋಡಿ ಇಲ್ಲಿ ನೋಡಿ, ಇದೆಲ್ಲ ಪಾಲಿಶ್ ವರ್ಕ್ ಇದು.
ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಎಲ್ಲ ಇವರೇ ರೆಡಿ ಮಾಡೋದು.
ಎಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು.
ಓಕೆ.
ಅದೇ ನಮ್ಮದು. ಅದಕ್ಕೆ ನಾವು ಹೇಳಿದಾಗ ಕಸ್ಟಮೈಸ್ ಯಾವ ಥರ ಬೇಕೋ ಕಸ್ಟಮೈಸ್ ಮಾಡ್ಕೊಡ್ತೀವಿ ನೋಡಿ. ಈ ಥರ ವುಡ್ಡಲ್ಲೆಲ್ಲ ನಮ್ಮದೆಲ್ಲ ಬಾಕ್ಸ್ ಕಾಟ್ ಇದೆ, ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಬನ್ನಿ ಇಲ್ಲಿ ಕಾರ್ಪೆಂಟರ್ ಯೂನಿಟ್ ತೋರಿಸ್ತೀವಿ ನಿಮಗೆ. ನೋಡಿ ವೀಕ್ಷಕರೇ, ನಾನು ನಮ್ಮ ಶೋರೂಮೇ ಇದು, ಅದು ಶೋರೂಮ್ ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ. ನಮ್ಮದೆಲ್ಲ ಸೋಫಾ ಯೂನಿಟ್ ಇಲ್ಲೇ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಮ್ಮ ಸೋಫಾ. ಆ್ಯಂಡ್ ಇದೆಲ್ಲ ನೋಡಿ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ನೋಡಿ. ಬನ್ನಿ ಸರ್ ತೋರಿಸಿ ಇಲ್ಲಿ ನೋಡಿ, ಇದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಇದೆಲ್ಲ ಇಲ್ಲಿಂದಾನೇ ನಾವು ಮಾಡಿಬಿಟ್ಟು ಎಲ್ಲ ಶೋರೂಮ್ಗೆ ಸಪ್ಲೈ ಮಾಡೋದು ನಾವು. ಯಾಕಂದ್ರೆ ಇಲ್ಲಿಂದಾನೇ ನೋಡಿ ಅದೆಲ್ಲ ನಮ್ಮದೆಲ್ಲ ಸೋಫಾ ನೋಡಿ ವರ್ಕ್ ಇದೆಲ್ಲ. ಇದು ನೋಡಿ ನಿಮಗೆ ರಾ ಮೆಟೀರಿಯಲ್ಲು ಕಸ್ಟಮರ್ಗೆ ತೋರಿಸ್ಬೋದು.
ನೋಡಿ ವೀಕ್ಷಕರೇ, ಇದೆಲ್ಲ 40 ಡೆನ್ಸಿಟಿ ಸಾಲಿಡ್ ಫಾರ್ಮ್ ವೀಕ್ಷಕರೇ, ಏನು ಜಾಯಿಂಟ್ ಏನಿಲ್ಲ, ಎಕ್ದಮ್ solid form and quality material.
ಹಾಂ ಹಾಂ, pure ಇದೆ.
ನೀವು ಚಾನಲ್ ಮುಖಾಂತರ ಬಂದರೆ ನಾವು ಇದು ಫುಲ್ ಸೆಟ್ ನಿಮಗೆ 30,000 ರೂಪಾಯಿ ಕೊಡ್ತೀವಿ ಸರ್. ಇದು
ನಮ್ಮ Auraa ಟಿವಿಯಿಂದ ಬಂದರೆ ನಿಮಗೆ ಫುಲ್.
30,000 ರೂಪಾಯಿ ಕೊಡ್ತೀವಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಬನ್ನೇರುಘಟ್ಟ ರೋಡಲ್ಲಿದ್ದೀನಿ, ಅಂದರೆ ಗೊಟ್ಟಿಗೆರಲ್ಲಿದ್ದೀನಿ, AM ಫರ್ನಿಚರಲ್ಲಿದ್ದೀನಿ. ಇವರು ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಅಂದರೆ ಸತತವಾಗಿ 10 ವರ್ಷಗಳಿಂದ ಇವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇಟ್ಕೊಂಡು ಸುಮಾರು ಶೋರೂಮ್ಗಳಿಗೆ ಇವ್ರ ಪ್ರಾಡಕ್ಟು ಅಲ್ಲಿಗೆ ಹೋಗುತ್ತೆ. ಹಾಗಾದರೆ ನಮ್ಮ Auraa TV ಕಡೆಯಿಂದ ಬಂದರೆ ಏನೆಲ್ಲ ಆಫರ್ ಇರುತ್ತೆ, ಜೊತೆಗೆ ಏನೆಲ್ಲ ಸೋಫಾ ಇರುತ್ತೆ, ಕಾಟ್ ಇರುತ್ತೆ, ಡೈನಿಂಗ್ ಟೇಬಲ್ ಇರುತ್ತೆ, ಜೊತೆಗೆ ಅನೇಕ ಐಟಮ್ಗಳು ಮನೆಗೆ ಬೇಕಾಗುವಂಥ ಪ್ರತಿಯೊಂದು ಐಟಮ್ ಇಲ್ಲಿ ನಿಮಗೆ ಸಿಗುತ್ತೆ. ಹಾಗಾದರೆ ಏನೆಲ್ಲ ರೇಟ್ ಸ್ಟಾರ್ಟ್ ಆಗುತ್ತೆ, ಹಾಗಾದ್ರೆ ನಮ್ಮ ಜೊತೆ ಇವತ್ತು AM furniture ವತಿಯಿಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ. ಅವರು ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್. ಸರ್ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ. Welcome to AM furniture sir. ನಮ್ಮದೆಲ್ಲ ಇದೆಲ್ಲ
Okay, thank you sir. Okay ಹೇಳಿ ಸರ್, AM furniture ನಾನು ಹೇಳಿದೆ 10 ವರ್ಷಗಳಿಂದ ಇದೆ ಅಂತ ಹೇಳಿದೆ. ಸೊ
ನಮ್ಮ ಶೋರೂಮ್ 10 ವರ್ಷದಿಂದ ಇದೆ ನಮ್ಮದು. ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು ಇದೆ.
ಹ್ಞೂ ಹ್ಞೂ
ಬಟ್ ಆಲ್ರೌಂಡರ್ ಎನಿ ಕಸ್ಟಮೈಸ್ ಎಲ್ಲ ಸೋಫಾ ಮಾಡ್ಕೊಡ್ತೀವಿ ನಾವು.
ಕಸ್ಟಮೈಸ್ ಸೋಫಾ ಮಾಡಿಕೊಡ್ತೇವೆ.
ಕಸ್ಟಮೈಸ್ ಎಲ್ಲ ನಮ್ಮ ಹತ್ರ ಕಸ್ಟಮರ್ ಯಾವ ಥರ ರಿಕ್ವೈರ್ಮೆಂಟ್ ಇದೆ, ಮೆಜರ್ಮೆಂಟ್ ನೋಡಿ ತೊಗೊಳ್ಳಿ ಎಲ್ಲ ಮಾಡ್ತೀವಿ ನಮ್ಮದು.
ಹ್ಞೂ ಹ್ಞೂ
ಬನ್ನಿ, ಎಕ್ಸ್ಪೀರಿಯನ್ಸ್ ಒಂದು ಸೋಫಾ ತೋರಿಸ್ತೀನಿ ನಿಮಗೆ.
ಓಕೆ ಸರ್, ಸೂಪರ್. ಹೋಗೋಣ ಸರ್, ನೋಡೋಣ ಸರ್ ನಿಮ್ಮಲ್ಲಿ ಏನೆಲ್ಲ ಸಿಗುತ್ತೆ ಅಂತ.
ನಮ್ಮಲ್ಲಿ ಕಾರ್ನರ್ ಸೋಫಾಗಳಿದೆ ಆ್ಯಂಡ್ 3-1 ಸೋಫಾಗಳಿದೆ, 3 ಲಾಂಜರು, ಮಂಚ್ ಕಾಟ್ಸ್ ಇದೆ ಆ್ಯಂಡ್ ಡೈನಿಂಗ್ ಟೇಬಲ್ಲು, ಎಲ್ಲ ವೆರೈಟಿ ಫರ್ನಿಚರ್ ಸಿಗುತ್ತೆ ಸರ್ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಆ್ಯಂಡ್ ಸ್ಪೆಷಲಿ ನಾವು ಏನಂದರೆ ಕಸ್ಟಮೈಸ್ ಫಾರ್ ಯಾವ ಥರ ಡಿಸೈನ್ ಬೇಕೋ ನಾವು ಮಾಡ್ಕೊಡ್ತೀವಿ.
ವೆರೈಟಿ ಫರ್ನಿಚರ್ಸ್, ಓಕೆ, customise.
ನಮ್ಮ ಹತ್ರ ಆ ಥರ ಎಲ್ಲ ಯೂನಿಟ್ ಇದೆ, ನಮ್ಮ ಹತ್ರ ಆ ಥರ ಟೀಮ್ ಇದೆ, ಎಲ್ಲ ನಿಮ್ಗೆ ಯಾವ ಥರ ಬೇಕೋ ಮಾಡ್ಕೊಡ್ತೀವಿ ನಾವು.
ಹ್ಞೂ ಓಕೆ ಸರ್, ಇನ್ನೊಂದು ಕೇಳ್ಪಟ್ಟೆ ಸರ್, ಸುಮಾರು ಶೋರೂಮ್ಗಳಿಗೆ ನಿಮ್ಮ ಕಡೆಯಿಂದ ಪ್ರಾಡಕ್ಟ್ ಹೋಗುತ್ತೆ ಅಂತ ಕೇಳ್ಪಟ್ಟೆ, ಹೌದಾ?
ಹೌದು ಸರ್, ನಮ್ಮದು ಹೋಲ್ಸೇಲು ನಾವು ಮಾಡ್ತಾಯಿದ್ದೀವಿ, ಶೋರೂಮ್ಗೆಲ್ಲ ಸಪ್ಲೈ ಇದೆ. ಒಂದು 20+ ಶೋರೂಮ್ಗೆ ನಾವು ಸಪ್ಲೈ ಮಾಡ್ತಾಯಿದ್ದೀವಿ.
20+ ಶೋರೂಮ್ಗಳಿಗೆ.
ಆಮೇಲೆ ಇಂಟರ್ ಸ್ಟೇಟ್ಗೂ ನಾವು ಮಾಡ್ತಾಯಿದ್ದೀವಿ ಇವಾಗ, ಅಲ್ಲೂ ಸಪ್ಲೈ ಇದೆ ನಮ್ಮದು.
ಓಕೆ. ಹ್ಞೂ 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 ಹ್ಞೂ
ಬಟ್ ಏನಂದರೆ ನಾವು ಕಸ್ಟಮರ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಶೋರೂಮ್ ಮಾಡಿದ್ದೀವಿ.
ಹ್ಞೂ
ಕಸ್ಟಮರ್ಗೆ ಒಂದು ಕ್ವಾಲಿಟಿ ಕೊಡೋಣ ಆ್ಯಂಡ್ ಒಂದು ಟ್ರಸ್ಟ್ ಆಗಿರುತ್ತೆ ಅಂದ್ಬಿಟ್ಟು ಒಂದು ಶೋರೂಮ್ ಮಾಡಿದ್ದೀವಿ.
ಓಕೆ ಓಕೆ ವೀಕ್ಷಕರೇ, ವಿಡಿಯೋನ ಕೊನೆವರೆಗೂ ನೋಡಿ ಯಾವ ರೀತಿ ಇವರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ತೋರಿಸ್ತೀನಿ. ಮ್ಯಾನುಫ್ಯಾಕ್ಚರ್ ಯೂನಿಟ್ ಹಿಂದೆ ಇದೆ, ಅಂದರೆ ಅತಿ ದೊಡ್ಡ ಶೋರೂಮ್. ಹಾಗೆ ತೋರಿಸಿ ಸರ್ ಈ ಕಡೆ, ಅತಿ ದೊಡ್ಡ ಶೋರೂಮ್ ಅಂತಲೇ ಹೇಳ್ಬೋದು AM furniture. ನಿಮಗೆ ಒಂದಲ್ಲ ಎರಡಲ್ಲ ಹತ್ತಲ್ಲ ಸುಮಾರು ಮಾಡೆಲ್ಗಳಿದ್ದಾವೆ. ಜೊತೆಗೆ ನಮ್ಮ Auraa TV ಕಡೆಯಿಂದ ಬಂದರೆ ಪರ್ಸೆಂಟೇಜ್ ಸಿಗುತ್ತೆ ನಿಮಗೆ. ನೋಡೋಣ ಯಾವ ರೀತಿ ನಿಮಗೆ ಸೋಫಾಗಳಿರುತ್ತೆ, ಕಾಟ್ಗಳಿರುತ್ತೆ, ಯಾವ ರೀತಿ ಕ್ವಾಲಿಟಿ ಇರುತ್ತೆ ಮತ್ತು ಎಷ್ಟು ವರ್ಷ ವ್ಯಾರಂಟಿ ಇರುತ್ತೆ ನೋಡೋಣ ಬನ್ನಿ ಸರ್. ತೋರಿಸ್ತಾರೆ, ಹೋಗೋಣ ಸರ್.
ಬನ್ನಿ sir.
Okay, 3+ lounger sofa.
ನೋಡಿ, ಇದೆಲ್ಲ 3+ ಲಾಂಜರು.
Okay okay,
ಇದೆಲ್ಲ ಅಂದರೆ ನಿಮಗೆಲ್ಲ ಸ್ವೇಡ್ ಫ್ಯಾಬ್ರಿಕ್ ಇರುತ್ತೆ ನಿಮಗೆ, ಸ್ವೇಡು.
ಹಾಂ ಸರ್.
ಈ ಸೇಮ್ ಸೋಫಾದಲ್ಲಿ ನೋಡಿ, ಇದು ಪ್ಯಾಟರ್ನ್ ಇದೆ, ಸೆಂಟರ್ ಟೇಬಲ್ ಕೂಡ ಇದೆ ಇದ್ರ ಜೊತೆ, ಸೆಂಟರ್ ಟೇಬಲ್ ಟೀಪೈ.
ಓಕೆ, ಹಾಂ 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 ಓಕೆ,
ಇದರಲ್ಲಿ ಕಸ್ಟಮೈಸ್ ಇದೆ ನಮ್ಮ ಹತ್ರ ಇದು. ಬಟ್ ಇದರಲ್ಲಿ ಫ್ಯಾಬ್ರಿಕ್ ವೆರೈಟೀಸ್ 20+ ಕಲರ್ಸ್ ಇದೆ ಇದರಲ್ಲಿ ನಿಮಗೆ ಕಲರ್ಸ್ ಬರುತ್ತೆ.
20+ ಕಲರ್ಸ್ ಇರುತ್ತೆ.
ಬಟ್ ಕಸ್ಟಮೈಸ್ ಇರುತ್ತೆ, ನಿಮ್ಮ ಮನೆ ರಿಕ್ವೈರ್ಮೆಂಟ್ ಕ್ವಾಲಿಟಿ ಆ್ಯಂಡ್ ಕಲರ್ಗೆ ನಮ್ಗೆ ರಿಕ್ವೈರ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ,
ಬನ್ನಿ ಇಲ್ಲಿ ಸೋಫಾ ನೋಡಿ ತೋರಿಸ್ತೀನಿ ನಿಮಗೆ. ಇದು ಸೋಫಾ ಎಲ್ಲ ನಿಮಗೆ 40 ಡೆನ್ಸಿಟಿ ಕಂಫರ್ಟೇಬಲ್ ಸೋಫಾ ಸರ್.
ಹಾಂ ಸರ್. ಹಾಂ ಹಾಂ ಹಾಂ
ಆರಾಮಾಗಿ ಕೂತ್ಕೊಂಡ್ರೆ ನೋಡಿ ನಿಮಗೆ ಆರಾಮಾಗಿ ಕಂಫರ್ಟೇಬಲ್ ಇದೆ ಸೋಫಾ. ವಿತ್ ಬ್ಯಾಕ್ ಸಪೋರ್ಟ್ ಇದೆ, ವಿತ್ ಥೈ ಸಪೋರ್ಟ್ ಇದೆ, ವಿತ್ ಹೆಡ್ ರೆಸ್ಟ್.
ಹ್ಞೂ ಓಕೆ, ಹೆಡ್ ರೆಸ್ಟು ಕೂಡ ತುಂಬ ಸಖತ್ತಾಗಿ ಮಾಡಿದ್ದಾರೆ ಸರ್.
ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಬೋದು ಸೋಫಾ. ವಿತ್ ಹೆಡ್ ರೆಸ್ಟ್ ನೋಡಿ ಆರಾಮಾಗಿ ಕೂತ್ಕೊಳ್ಬೋದು ಸರ್.
ಹಾಂ okay okay
ಈ ಥರ with comfortable sofa and ಇದು ಹ್ಯಾಂಡ್ ರೆಸ್ಟ್. ಇದೆಲ್ಲ ಫುಲ್ ನಿಮಗೆ 50 ಡೆನ್ಸಿಟಿ ಸಾಫ್ಟಿ ಫಾರ್ಮ್ ಹಾಕಿದ್ದೀವಿ, ಗಟ್ಟಿ ಇಲ್ಲ. ಇದ್ರ ಮೇಲೆ ಕೂತ್ಕೊಂಡ್ರೇನು ನಿಮಗೆ ಏನು ಇಲ್ಲ, ಯಾರು ಬಂದು ಈ ಥರ ಕೂತ್ಕೊಂಡ್ರೇನು.
ಓಕೆ, ಹ್ಞೂ ಹ್ಞೂ
ಬಟ್ ನಮ್ಮದೆಲ್ಲ ಸೋಫಾ ಇದೆಲ್ಲ, ಸೊ ಒಳಗಡೆ ಎಲ್ಲ ಹೆವಿ ಫ್ರೇಮ್ ಇರುತ್ತೆ, ನ್ಯೂಮುಡ್ ಫ್ರೇಮ್ ಇರುತ್ತೆ ನಮ್ಮದು.
ಹ್ಞೂ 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 ಓಕೆ
ಆ್ಯಂಡ್ ಇದು 40 ಡೆನ್ಸಿಟಿ ಹಾಕಿ ಅದ್ರ ಮೇಲೆ ನಾವು ಸಾಫ್ಟಿ ಫೋಮ್ ಹಾಕ್ತೀವಿ.
ಓಕೆ
ಏನಕ್ಕೆ ಕಸ್ಟಮರ್ ಒಂದು ಸಾಫ್ಟ್ನೆಸ್ ಫೀಲ್ ಆಗಲಿ ಅಂತ, ಕಂಫರ್ಟೇಬಲ್ ಸೋಫಾಲ್ಲಿ ಕೂತ್ಕೊಂಡ್ರೆ ಒಂದು ರಿಲ್ಯಾಕ್ಸ್ ಫೀಲ್ ಆಗೋಕ್ಕೋಸ್ಕರ ನಾವು ಸ್ವಲ್ಪ ಕಂಫರ್ಟೇಬಲ್ ಸೋಫಾ ಮಾಡಿದ್ದೀವಿ.
ಹ್ಞೂ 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 ಓಕೆ
ಆಮೇಲೆ ಇದ್ರ ಜೊತೆ ಸೆಂಟರ್ ಟೇಬಲ್ ಕೂಡ ಇದೆ with glass top.
okay, with glass. Okay
ಈ ಥರ ಕಾಂಟ್ರಾಸ್ಟ್, ಈ ಥರ ಫ್ಯಾಬ್ರಿಕ್ ಬೇಕಂದರೆ ಕಾಂಟ್ರಾಸ್ಟ್ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಪ್ಲೇನ್ ಬೇಕಂದರೆ ಪ್ಲೇನು ಕೊಡ್ತೀವಿ ನಾವು.
ಓಕೆ
ಬಟ್ ನಿಮಗೆ ಕಸ್ಟಮರ್ ನಿಮ್ಗೆ ಯಾವ ಥರ ರಿಕ್ವೈರ್ಮೆಂಟ್ ಇದೆ ಆ ಥರ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಆ್ಯಕ್ಚುಲಿ ಇದು ಮಾರ್ಕೆಟ್ ಪ್ರೈಸ್ ಏನಿದೆ, ನೀವು ಕೊಡುವಂಥ ಪ್ರೈಸ್ ಏನಿದೆ ಸರ್?
ಸರ್, ಇದು ಮಾರ್ಕೆಟ್ ಪ್ರೈಸ್ ಬಿಡಿ, ನಾವು ನಮ್ಮ ಶೋರೂಮ್ ಸ್ಪೆಷಲ್ ಪ್ರೈಸ್ ಹೇಳ್ತಾ ಇದ್ದೀವಿ.
ಹಾಂ,
32,000 ರೂಪಾಯಿ ಆಗುತ್ತೆ ಸರ್ ಇದು ಸೋಫಾ. 32,000 ರೂಪಾಯಿ, 3 lounger plus centre table.
32,000ಕ್ಕೆ ಇಷ್ಟು ಕೊಡ್ತೀರಾ? Okay.
ಆಮೇಲೆ ಇದರ ಜೊತೆ ಇನ್ನೊಂದು ಆಫರ್ ಇದೆ, ಬಂಪರ್ ಆಫರ್ ಇದೆ.
ಹಾಂ ಸರ್, ಹಾಂ ಸರ್.
ಇದರಲ್ಲಿ ಯಾವುದನ್ನ ಕಾಟ್ ತೊಗೊಳ್ಳಿ, without storage and without mattress, queen size 5ಕ್ಕೆ 6.5 ಕಾಟು ಫ್ರೀ ಸಿಗುತ್ತೆ ಸರ್ ಇದು.
ಓಹೋ, ಕಾರ್ಡ್ ಬೇರೆ ಇದಕ್ಕೆ ಫ್ರೀ ಕೊಡ್ತಾ ಇದ್ದೀರಾ?
ಕಾಟ್ ಕೊಡ್ತೀವಿ ವಿತೌಟ್ ಮ್ಯಾಟ್ರಸ್ 5ಕ್ಕೆ 6.5. ಇದರಲ್ಲಿ ಇಷ್ಟು ಡಿಸೈನ್ ಇದೆ ನೋಡಿ. ಈ ಡಿಸೈನಲ್ಲಿ ಯಾವುದನ್ನ ತೊಗೊಳ್ಳಿ, ನಿಮಗೆ 5 by 6 and without storage cot free ಇದೆ ನಿಮಗೆ.
ಹಾಂ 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 okay ಓಕೆ ವೀಕ್ಷಕರೇ, ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ಈ ಸೋಫಾ ತೊಗೊಂಡ್ರೆ ನಿಮಗೆ ಕಾಟು ವಿತೌಟ್ ಸ್ಟೋರೇಜ್ ಕಾಟ್ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಿದ್ದಾರೆ ಓನ್ಲಿ ನಿಮಗೆ 32,000 ರೂಪಾಯಿಗೆ. Okay, super sir.
Sir ಇನ್ನೊಂದು ಇದರಲ್ಲಿ ನೋಡಿ, ಇದರಲ್ಲಿ ಇನ್ನೊಂದು ಈ ಮಾಡಲ್ ಕೂಡ ಇದೆ.
ಹಾಂ ಸರ್. ಓಕೆ.
ಯಾಕಂದ್ರೆ ಇದು ಒಂದೇ ಮಾಡಲಲ್ಲ, ಕಸ್ಟಮರ್ಗೆ ನಾವು ಯಾವ ಥರ ಬೇಕು ಆ ಥರ ನೋಡಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಈ ಥರ ಪ್ಯಾಟರ್ನ್ ಇದು. ಇದು ಸ್ವಲ್ಪ ಏನಿದೆ, ಇದು ಬ್ಯಾಕ್ ಸಪೋರ್ಟ್ಗೋಸ್ಕರ ಇದೆಲ್ಲ ಈ ಥರ ಟಿಲ್ಟ್ ಮಾಡಲ್ ಮಾಡಿದ್ದೀವಿ, ಬಟ್ ಕಂಫರ್ಟ್ಗೋಸ್ಕರ ಇದೆಲ್ಲ.
ಹಾಂ ಹಾಂ Okay, super sir.
ಸ್ವಲ್ಪ ಈ ಸೋಫಾನ ತೊಗೊಳ್ಳಿ, ಇದು ಎರಡು ಮಾಡಲ್ ಇದೆ ನಮ್ಮ ಹತ್ರ.
ಹಾಂ ಸರ್.
ಇದರಲ್ಲಿ ಯಾವ್ದಾರ ತೊಗೊಳ್ಳಿ, ಸೇಮ್ ಆಫರ್ 32,000.
ಹಾಂ, ಸೇಮ್ ಅದಕ್ಕೂ ಇದಕ್ಕೂ ಕಾರ್ಡ್ ಫ್ರೀ ಇದೆಯಾ?
ಇದಕ್ಕೂ ಕಾಟ್ ಫ್ರೀ ಇದೆ ಸೇಮ್. ಈ ಸೋಫಾನ ತೊಗೊಳ್ಳಿ, ವಿತ್ ಸೆಂಟರ್ ಟೇಬಲ್ ಇದೆ, 32,000 ರುಪೀಸ್ ಪ್ರೈಸ್ ಹಾಕಿ ಆ್ಯಡ್ ಮಾಡ್ತೀವಿ.
ಓಕೆ, ಸೂಪರ್ ಸರ್. ಹ್ಞೂ ಹ್ಞೂ
ಇದು ಯಾವ್ದಾನ ಕಾಟ್ ತೊಗೊಳ್ಳಿ, ನಿಮಗೆ queen size without mattress free.
Okay ವೀಕ್ಷಕರೇ, AM ಫರ್ನಿಚರ್ಲಿ ಬಂಪರ್ ಆಫರ್ ಬಿಟ್ಟಿದ್ದಾರೆ. ಈ ಸೋಫಾಸ್ಗಳು ತೊಗೊಂಡ್ರೆ ನಿಮಗೆ ಲಾಂಜರ್ಗಳು, ನಿಮಗೆ ಕಾಟು ವಿತೌಟ್ ಸ್ಟೋರೇಜು ಒಂದನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇವಾಗಲೇ ಬರ್ಬೋದು ನೀವು AM ಫರ್ನಿಚರ್ಲಿ, ಬನ್ನೇಟ್ ರೋಡಲ್ಲಿದೆ, ಗೊಟ್ಟಿಗೆರೆಯಲ್ಲಿ. Okay sir, super sir. Sir next sofa ಹೋಗೋಣ. ತುಂಬ ಅನೇಕ ಮಾಡಲ್ಗಳಿದ್ದಾವೆ, ಎಲ್ಲ ತೋರ್ಸೋಕ್ಕಾಗಲ್ಲ.
ಮಾಡಲ್ ಇದೆ, ಭಾಳ ಮಾಡಲ್ ಇದೆ ಸರ್ ಇದರಲ್ಲಿ ನಮ್ಮ ಹತ್ರ.
ಹಾಂ ಸರ್.
ನೋಡಿ ಸರ್, ಅದು ಕಾಟ್ ಸೋಫಾ ನೋಡಿದ್ರಿ ನೀವು. ನಮ್ಮ ಹತ್ರ ಸ್ವಲ್ಪ ಹೈ ಎಂಡ್ ಸೋಫಾ, ಸ್ವಲ್ಪ ಪ್ರೀಮಿಯಂ ಸೋಫಾಗಳಿದೆ ನೋಡಿ ಈ ಥರ. ಇದು 3 2 2 plus corner sofa ಇದೆ. ಇದ್ರ ಜೊತೆಯಲ್ಲಿ ಸೆಂಟರ್ ಟೇಬಲ್ ಆ್ಯಂಡ್ ಆಟೋಮನ್ ಒಂದು ಕೊಡ್ತೀವಿ ಇದು. ಆಮೇಲೆ ಎರಡು ಪಫಿ ಬರುತ್ತೆ ಸರ್, ಎರಡು.
ಎರಡು ಪೀಸ್ ಕೊಡ್ತಾ ಇದ್ದೀರಾ?
ಇದು ಪಫಿ, ಇದು ಸೆಂಟರ್ ಟೇಬಲ್.
ಓಕೆ
ಸೆಂಟರ್ ಟೇಬಲಲ್ಲಿ ಆಪ್ಷನ್ ಇದೆ ಸೇಮ್, ನಿಮಗೆ ಬೇಕಾದರೆ ಫ್ಯಾಬ್ರಿಕ್ ಕಾಂಬಿನೇಷನಲ್ಲೂ ಕೊಡ್ತೀವಿ ನಾವು. ಆ್ಯಂಡ್ ಈ ಥರ ವುಡನ್ ಬರುತ್ತೆ, ಇದೆಲ್ಲ ನಿಮಗೆ ವುಡನ್ ಫ್ರೇಮ್ ಬಂದ್ಬಿಟ್ಟು ಗ್ಲಾಸ್ ಬರುತ್ತೆ, ಇದು ಕೊಡ್ತೀವಿ ನಿಮಗೆ.
ಓಕೆ.
ಆಮೇಲೆ ಸೋಫಾದಲ್ಲಿ ನೋಡಿ ಸರ್, ಇದು ನಿಮ್ಮದು ಸೋಫಾ ಬಂದ್ಬಿಟ್ಟು ಎಲ್ಲ ನಿಮಗೆ ಇದೆಲ್ಲ ಲೆದರ್ ಸ್ಟಿಚಿಂಗ್ ಬರುತ್ತೆ ನಮ್ಮದೆಲ್ಲ.
ಹಾಂ ಹಾಂ
ಆ್ಯಂಡ್ ಇದೆಲ್ಲ ನಿಮಗೆ ಸ್ಟಿಚಿಂಗು ಪ್ಲಸ್ ಇದು ಕೂತ್ಕೊಂಡ್ರೆ ಒಳ್ಳೆ ಕಂಫರ್ಟೇಬಲ್ ಸೋಫಾ. ಇದು ನಿಮಗೆ ಥೈಸ್ಗೆ ಸಪೋರ್ಟ್ ಇರುತ್ತೆ, ಬ್ಯಾಕ್ ಇದು ಹೆಡ್ ರೆಸ್ಟ್ ಕೂಡ ನೋಡಿ ಸರ್, ಇದು ಅಡ್ಜಸ್ಟಬಲ್ ಹೆಡ್ ರೆಸ್ಟ್, ಇದು ಅಡ್ಜಸ್ಟಬಲ್ ಹೆಡ್ ರೆಸ್ಟು.
ಅಡ್ಜಸ್ಟಬಲ್ ಇದೆ. ಓಕೆ
ಆಮೇಲೆ ನಿಮಗೆ ಕೈ ಇಡೋ ಹ್ಯಾಂಡು ಬಂದ್ಬಿಟ್ಟು ಕ್ಲೀನಾಗಿ ಸಾಫ್ಟಿ ಫಾರ್ಮ್ ಕೊಟ್ಟಿದ್ದೀವಿ.
ಓಕೆ.
ಆ್ಯಂಡ್ ಇದೆಲ್ಲ ರಬೋರ್ಡ್ ಫ್ರೇಮ್ ಬರುತ್ತೆ ಸರ್ ಇದು.
ಹಾಂ ಸರ್.
ಇದೆಲ್ಲ ಪ್ರೀಮಿಯಂ, ಇದೆಲ್ಲ ರಬೋರ್ಡ್ ಒಂದು ಪಾಲಿಶ್ ಬರುತ್ತೆ ನಿಮಗೆ ಕಂಪ್ಲೀಟ್. ನೋಡಿ ಸೋಫಾ ಡಿಸೈನು ಎಕ್ದಮ್ ಒಳ್ಳೆ ಇದೆ. ಕಾರ್ನರಲ್ಲಿ ಇದೆ, ಕಾರ್ನರ್ ಸೋಫಾ ಇದು. ಕಾರ್ನರ್ ನಿಮಗೆ 2 2 ಇದೆ. ಈ ಕಡೆ ಬೇಕಂದ್ರೂ ಶಿಫ್ಟ್ ಮಾಡ್ಕೊಳ್ಬೋದು, ಇಲ್ಲೂ ಮಾಡ್ಕೊಳ್ಬೋದು ಇದು. ಬಟ್ ಸೋಫಾ ಅಡ್ಜಸ್ಟಬಲು ನೋಡಿ. ಇದು ಇದೇ ಸೇಮ್ ಮಾಡಲಲ್ಲಿ ನೋಡಿ, ಇದೊಂದು ಸೋಫಾ ನೋಡಿ ಇದು.
ಹಾಂ ಸರ್. ಇದರಲ್ಲಿ ಎಷ್ಟು ಕಲರ್ಸ್ ಇದೆ, ತೋರಿಸ್ತೀರಾ ಸರ್?
ಸರ್, ಇದರಲ್ಲಿ ನನ್ನ ಹತ್ರ ಒಂದು 15 ಕಲರ್ಸ್ ಇದೆ ಸರ್ ಇದರಲ್ಲಿ. ಆ್ಯಂಡ್ ನೋಡಿ, ಒಂದು ಹೇಳೋದು ಮರೆತ್ಬಿಟ್ಟೆ, ಇದು ಫ್ಯಾಬ್ರಿಕ್ ಇದೆಲ್ಲ ಪಕ್ಕ ನಿಮಗೆ 300 GSM plus ಇರುತ್ತೆ. ಇದೆಲ್ಲ ಕಲರ್ಸ್ ಇದೆ ಸರ್ ಇಷ್ಟು. ಇದೆಲ್ಲ ಸ್ವೇಡ್ ಲೆದರೇಟ್ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸ್ವೇಡ್ ಲೆದರೇಟ್ ಇದು.
ಓಕೆ
ಇಷ್ಟು ಕಲರ್ಸ್ ಇದೆ ಇದರಲ್ಲಿ. ಆ್ಯಂಡ್ ಇದೆಲ್ಲ ನಿಮಗೆ ಥ್ರೆಡ್ ಇದೆಲ್ಲ 100% ನಿಮಗೆ 340 GSM ಇದೆ ಫ್ಯಾಬ್ರಿಕ್ಕು.
ಓಕೆ
ಇದೆಲ್ಲ ನಿಮಗೆ ವ್ಯಾಕ್ಯೂಮ್ ಕ್ಲೀನ್ ಆಗುತ್ತೆ ನಿಮಗೆ ಇದೆಲ್ಲ.
ಸರ್, ಇದಕ್ಕೆ ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ ಸರ್?
ಸರ್, ಇದು ಫ್ರೇಮ್ಗೆ ನಾವು 10 ಇಯರ್ಸ್ ವಾರಂಟಿ ಕೊಡ್ತೇವೆ. ಫ್ರೇಮ್ಗೆ 10 years.
ಫ್ರೇಮ್ಗೆ 10 years.
ನಮ್ಮದೆಲ್ಲ 100% ಸಾಲಿಡ್ ನೀಮುಡ್ ಫ್ರೇಮ್ ಇದೆ. ಆ್ಯಂಡ್ ಇದು ಫ್ರೇಮ್ ಅವ್ರ ಇದು ಫೋಮ್ಗೆ ಅಂದರೆ 5 ಇಯರ್ಸ್ ಕೊಡ್ತೀವಿ ವಾರಂಟಿ ಇದಕ್ಕೆ.
Okay, 5 years warranty ಫೋನ್ಗೆ ಇರುತ್ತೆ.
ಫಾರ್ಮ್ ಏನೋ ಸ್ಯಾಗಿಂಗ್ ಆದರೆ ಸರ್ವಿಸ್ ಫ್ರೀ ಇರುತ್ತೆ ನಮ್ಮಿಂದ.
Super sir. Yes sir.
ಆಮೇಲೆ ನೋಡಿ, ಇನ್ನೊಂದು ಇದರಲ್ಲಿ ಈ ಮಾಡಲು ಇದು ಕಸ್ಟಮೈಸ್ ಇದು. ಇದು ಆ್ಯಕ್ಚುಲಿ ಇದು ಕಸ್ಟಮರ್ ಆರ್ಡರ್ ಕೊಟ್ಟಿರೋ ಸೋಫಾ ಇದು. ಈ ಥರ ಪ್ರೀಮಿಯಂ ಮಾಡಲು ಆರ್ಡರ್ ಕೊಟ್ಟಿರೋ ಸೋಫಾ ಇವಾಗ ಡೆಲಿವರಿ ಮಾಡಬೇಕಿದು.
ಇದು ಕಸ್ಟಮರ್ ಆರ್ಡರ್ ಕೊಟ್ಟಿರೋದು.
ಬಟ್ ಈ ಥರ ಸೋಫಾ ಇದೆಲ್ಲ ನಮ್ಮ ಹತ್ರ ಮಾಡಲ್ಸ್ ಮಾಡ್ತಾ ಇರ್ತೀವಿ.
ಓಕೆ
ಇದರ ಬಿಟ್ಟು ಇನ್ನೊಂದು ಈ ಮಾಡಲ್ ಇದೆ ನೋಡಿ ಸರ್ ಇದು.
ಓಕೆ
ಇದು ಕೂಡ ನಿಮಗೆ ಪ್ರೀಮಿಯಂ ಇದೆಲ್ಲ ಸಾಫ್ಟ್ ಇದು. ಇದೆಲ್ಲ ನಿಮಗೆ ಫ್ಯಾಬ್ರಿಕಲ್ಲಿ ಡಸ್ಟ್ ಕ್ಯಾಚ್ ಮಾಡೋದು ಆ ಥರ ಏನಾಗಲ್ಲ. ಇದೆಲ್ಲ with head rest and handle ನೋಡಿ, ಇದೆಲ್ಲ ರಬ್ಬರ್ ಹ್ಯಾಂಡಲ್ ಸರ್ ಇದು.
ಓಕೆ ಹಾಂ ಹಾಂ
ಇದೇನಾದರೂ ನೀರು ಕಾಫಿ ಇಟ್ಟಿದ್ರೆ ನಿಮ್ಗೆ ಕ್ಲೀನ್ ಮಾಡ್ಕೊಳ್ಬೋದು.
ಈಸಿ ಆಗಿರುತ್ತೆ.
ಆಮೇಲೆ ಸೈಡ್ ಎಲ್ಲ ನೋಡಿ, ಇದೆಲ್ಲ ನಿಮಗೆ ಮಿಷಿನ್ ಕ್ವಿಲ್ಟಿಂಗು. ಇದೆಲ್ಲ ನಿಮಗೆ ನೋಡಿ, ಇದೆಲ್ಲ ಡಾಲರ್ ಪ್ಯಾನಲ್ ಬರುತ್ತೆ ಈ ಥರ.
ಹಾಂ ಹಾಂ ಹಾಂ
ಆಮೇಲೆ ಇದು ಸ್ಟಿಚಿಂಗ್ ನೋಡಿ, ಸೋಫಾಲಿ ಸ್ಟಿಚಿಂಗ್ ಇದೆ, ಈ ಥರ ಕ್ಲೀನಾಗಿ ಸ್ಟಿಚಿಂಗ್ ಇದೆ. ಆ್ಯಂಡ್ ನಿಮಗೆ ಅಲೈನ್ಮೆಂಟ್ ಎಲ್ಲ ಎಕ್ದಮ್ ಫಿನಿಶಿಂಗ್ ಇದೆ ಸರ್. ಅದೆಲ್ಲ ನಮ್ಮದೆಲ್ಲ ಕೆಲಸದವರೆಲ್ಲ ಪ್ರೊಫೆಷನಲ್ ಸರ್ ಇರೋದು.
ಓಕೆ
ಆ ಥರ ನಿಮಗೆ ಲೋ ಕ್ವಾಲಿಟಿ ಹಾಕಿ ಅದೇನಿಲ್ಲ. ಬಂದ್ಬಿಟ್ಟು ಫ್ಯಾಕ್ಟ್ರಿ ಇದೆ, ಶೋರೂಮಲ್ಲಿ ಮಾಡ್ತೀವಿ, ಎಕ್ಸ್ಪೀರಿಯನ್ಸ್ ಬಂದು ನೋಡ್ಬೋದು. ಇದು ಈ ಸೋಫಾ ಕೂಡ ನೋಡಿ, ಕಾರ್ನರ್ ಇದು.
ಓಕೆ
ಕಾರ್ನರ್ ಎಲ್ಲ ಈ ಥರ ಡಿಸೈನ್ ಇದೆ ನಮ್ಮದು. ಕಾರ್ನರ್ ಎಲ್ಲ ಕ್ವಿಲ್ಟಿಂಗ್ ಮಾಡಿಬಿಟ್ಟು ವಿತ್ ಗೋಲ್ಡ್ ಬಟನ್ಸ್ ಬರುತ್ತೆ.
ಹಾಂ ಹಾಂ
ಆಮೇಲೆ ಇದ್ರ ಜೊತೆನೂ ನೋಡಿ ಸರ್, ಇದ್ರ ಜೊತೆನೂ ನಮ್ಮೊಂದು ಒಂದು ಸೋಫಾ ಆ್ಯಂಡ್ ಸೆಂಟರ್ ಟೇಬಲ್ ಇದೆ.
ಹಾಂ ಹಾಂ ಇದಕ್ಕೂ ಎರಡು ಪಫಿ ಇರುತ್ತೆ.
ಆ್ಯಂಡ್ ಎರಡು ಎರಡು ಪಫಿ ಕೊಡ್ತೀವಿ, ಎರಡು ಫ್ರೀ ಇದ್ರ ಜೊತೆ ಇದನ್ನು ಕೊಡ್ತೀವಿ ಸರ್.
ಓಕೆ
ಆಮೇಲೆ ನೋಡಿ, ಇದು ಒಂದು ಮಾಡಲ್ ಇದೆ. ನನ್ನ ಹತ್ರ ಮೂರು ಮಾಡಲ್ಸ್ ಇದೆ ಸೇಮ್ ಪ್ರೈಸ್ದು. ನೋಡಿ, ಇದು ಇದೆ. ಇದರಲ್ಲಿ ಏನಂದರೆ ಇದು ವಿತ್ ಬ್ಯಾಕ್ ರೆಕ್ರಾನ್ ಇದೆ, ಹೈ ಬ್ಯಾಕು. ಇದು ಕೂತ್ಕೊಂಡ್ರೆ ನಿಮ್ಗೆ ಹೆಡ್ರೆಸ್ಟ್ ಬರುತ್ತೆ ನಿಮ್ಗೆ ಆರಾಮಾಗಿ. ವಿತ್ ಬ್ಯಾಕ್ ಸಪೋರ್ಟ್ ಎಲ್ಲ ಇದೆ ರೆಕ್ರಾನ್. ಆ್ಯಂಡ್ ಹ್ಯಾಂಡಲ್ ಕೂಡ ರಬ್ಬರ್ ಪ್ಯಾನಲ್ ಇದೆ, ವುಡನ್ ಪ್ಯಾನಲ್ ಬರುತ್ತೆ. ಆ್ಯಂಡ್ ಇದರಲ್ಲಿ ಸೋಫಾದಲ್ಲಿ ನಾವೇನು ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ ಅಂದರೆ, ಇದು ಥೈಸ್ಗೋಸ್ಕರ ಕಂಫರ್ಟ್ ಸಪೋರ್ಟ್ ಬರುತ್ತೆ. ಇದು ಥೈ ಸಪೋರ್ಟ್, ಇದು thigh support.
ಹ್ಞೂ ಹ್ಞೂ ಹ್ಞೂ
And back side ಎಲ್ಲ ನಿಮಗೆ ರೆಕ್ರಾನ್ ಇದು ಸಾಫ್ಟಿ ಬರುತ್ತೆ ಬ್ಯಾಕು.
ಓಕೆ
ಇದ್ರ ಜೊತೆನೂ ಸೇಮ್ ಸೋಫಾ ತೊಗೊಂಡ್ರೆ ಎರಡು ಸೆಂಟರ್ ಟೇಬಲ್ ಆ್ಯಂಡ್ ಒಂದು ಪಫಿ ಫ್ರೀ ಇದೆ ಇದು.
Okay super sir.
ಆಮೇಲೆ ಇದರಲ್ಲಿ ನೋಡಿ, ಈ ಥರ ನಾಲ್ಕು ಇದೊಂದು ಮಾಡಲ್ ಇದೆ.
ಇದು ಒಂಥರ ಲೆದರ್ ಥರ ಕಾಣಿಸ್ತಿದೆ ಸರ್ ನನಗೆ.
ಇದು ಸ್ವೇಡ್ ಲೆದರ್ ಇದೆಲ್ಲ, ಇದು ಚೆನ್ನಾಗಿದೆ, ಸಾಫ್ಟಿ ಲೆದರು.
ಹಾಂ ಹಾಂ
ಇದು ನಿಮಗೆ 350 GSM fabric.
Okay.
And ಇದು ಎಲ್ಲ ನಿಮಗೆ ಇದು 50 ಡೆನ್ಸಿಟಿ ಫೋಮ್ ಸಾಫ್ಟಿ ಕೊಟ್ಟಿದ್ದು, ಸಾಫ್ಟಿ ಫೋಮ್. ಆಮೇಲೆ ಇದಕ್ಕೆಲ್ಲ ಇದಕ್ಕೂ ಸೇಮ್ ಸೆಂಟರ್ ಟೇಬಲ್ ಆ್ಯಂಡ್ ಎರಡು ಪಫಿ ಫ್ರೀ ಇದೆ.
ಇದಕ್ಕೂ ಕೂಡ ಪಫೀಸ್ ಫ್ರೀ ಇರುತ್ತಾ? ಓಕೆ
ಆ್ಯಂಡ್ ಇದಕ್ಕೆ ನಾವು ಲೆಗ್ಸ್ ಹಾಕಿದ್ದೀವಿ, ಎಲ್ಲ SS gold colour leg ಹಾಕಿದ್ದೀವಿ, ಲೆಗ್ಸ್ ಹಾಕಿದ್ದೀವಿ ಇದಕ್ಕೆ.
ಓಕೆ ಹಾಂ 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 ಸೂಪರ್ ಸರ್.
ಆಮೇಲೆ ನೋಡಿ, ಇದು ಮಿಶ್ರಿಕರೆ, ಇದು ಪ್ರೈಸಸ್ ಇದೆಯಲ್ಲ ನಮ್ಮದು 38,000 ರೂಪಾಯಿ ಸ್ಟಾರ್ಟಿಂಗ್ ಇರುತ್ತೆ rate, including centre table and ಎರಡು ಆಟೋಮನ್ ಇರುತ್ತೆ, ಪಫಿ ಇರುತ್ತೆ ಎರಡು.
ಓಕೆ
ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ತೋರಿದಲ್ಲ, 15 ಕಲರ್ಸ್ ಇದೆ. ನೀವು ಯಾವ ಕಲರ್, 15 ಕಲರ್ಸ್ ಇದೆ ಇದರಲ್ಲಿ ನಮ್ಮ ಹತ್ರ.
15 ಕಲರ್ಸ್ ಇದೆ. ಡಿಸೈನ್ ಬೇಕಾದ್ರೆ ಕಸ್ಟಮೈಸ್ ಮಾಡ್ಬೋದು.
ಡಿಸೈನ್ ಕಸ್ಟಮೈಸ್ ಮಾಡ್ಕೊಡ್ತೀವಿ. ಇವಾಗ ನಿಮ್ಗೆ ಯಾವ ಥರ ಬೇಕೋ ನಿಮ್ಗೆ ಆ ಥರ ಡಿಸೈನ್ ಮಾಡ್ಕೊಡ್ತೀವಿ. ನಮ್ಮದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಟೀಮ್ ಇದೆ, ಕ್ಲೀನಾಗಿ ಮಾಡ್ಕೊಡ್ತೀವಿ ಸರ್ ನಾವು.
ಹಾಂ ಸರ್.
ನೋಡಿ ವೀಕ್ಷಕರೇ, ಇದೊಂದು ಸೋಫಾ ನಾವು ಹೊಸಾದು ಮಾಡಿದ್ದೀವಿ, 3+1+1. ಇದು ಹೋಮ್ ಥಿಯೇಟರ್ ಮಾಡೋ ಸೋಫಾ ಸರ್. ಇದು ಸೋಫಾ ಅಂದರೆ ಏನಾಗುತ್ತೆ, ಇದೆಲ್ಲ ಪ್ರೀಮಿಯಂ ಸೋಫಾ ಇದು. ಇದು ಹ್ಯಾಂಡ್ ರೆಸ್ಟು ಇದೆ, ವಿತ್ ವುಡನ್ ಪ್ಯಾನಲ್ ಬಂದ್ಬಿಟ್ಟು ಒಂದು ಕಪ್ ಹೋಲ್ಡರ್ ಬರುತ್ತೆ ನಿಮಗೆ.
ಓಕೆ,
ಇದರ ಒಂದು ಕನ್ವೀನಿಯಂಟ್ ಆಗುತ್ತೆ ಕಸ್ಟಮರ್ಗೆ ನೀರು ಬಾಟ್ಲಿ ಇಟ್ಕೊಳ್ಳೋಕ್ಕೆ, ಆ ಥರ ಇದು ಕಂಫರ್ಟೇಬಲ್ ಸೋಫಾ ಇದು. ಆ್ಯಂಡ್ ಇದರಲ್ಲಿ ನೋಡಿ, ಇದೆಲ್ಲ ನಿಮಗೆ ಈ ಥರ 3+1+1 ಮಾಡಲ್ ಇದು. ಇದು ಟಾಪ್ ಎಂಡ್ ಮಾಡಲ್ ಇದು. ಬಟ್ ಇದರಲ್ಲೂ ನಮ್ಮದು 10 ಕಲರ್ಸ್ ಇದೆ ವಿತ್ ಹೆಡ್ ರೆಸ್ಟ್ ಅಡ್ಜಸ್ಟಬಲ್ ಇದು.
10 ಕಲರ್ಸ್ ಇದೆಯಾ?
10 ಕಲರ್ಸ್ ಇದೆ ಇದರಲ್ಲಿ ನಮ್ಮ ಹತ್ರ. 10 ಕಸ್ಟಮೈಸ್ ಇದನ್ನು ನಾವು ಕಸ್ಟಮರ್ಗೆ ಇಲ್ಲ ಕಸ್ಟಮರ್ ರಿಕ್ವೈರ್ಮೆಂಟ್ ಯಾವ ಥರ ಇದೆ ನಾವು ಬೇಕಂದ್ರೆ ಇದರಲ್ಲಿ 3-2 ಮಾಡ್ತೀವಿ, 3-1-1 ಸಿಗುತ್ತೆ ಇದರಲ್ಲಿ.
ಇದನ್ನು ಕಸ್ಟಮೈಸ್ ಮಾಡ್ಕೊಡ್ತೀರಲ್ಲ ಸರ್? ಓಕೆ
ಬಟ್ ಇದು ಕಸ್ಟಮೈಸ್ ಸಿಗುತ್ತೆ ಇದು ನಮ್ಮದು.
ಓಕೆ, ಸೂಪರ್.
ಆಮೇಲೆ ಇದರಲ್ಲಿ ಫ್ಯಾಬ್ರಿಕ್ ಇದೆ, ಫ್ಯಾಬ್ರಿಕ್ ಇಷ್ಟು ಕಲರ್ಸ್ ಇದೆ ಸರ್ ನಮ್ಮ ಹತ್ರ. ಎಲ್ಲ ಫ್ಯಾಬ್ರಿಕ್ ಎಲ್ಲ ನಿಮಗೆಲ್ಲ ಎಕ್ದಮ್ ಪ್ರೀಮಿಯಂ ಕ್ವಾಲಿಟಿ ಫ್ಯಾಬ್ರಿಕ್ಕು.
ಹಾಂ ಹಾಂ,
ಬಟ್ ಫ್ಯಾಬ್ರಿಕಲ್ಲಿ ಏನು ಕಾಂಪ್ರಮೈಸ್ ಇಲ್ಲ, ಬಟ್ ಫ್ಯಾಬ್ರಿಕ್ ಚೆನ್ನಾಗಿದೆ ಕ್ವಾಲಿಟಿ
ಓಕೆ ಸರ್. ಇದಕ್ಕೆಲ್ಲ ಎಷ್ಟು ವರ್ಷ ಸೇಮ್?
ಸರ್. ಇದೂ ಸೇಮ್ ನಿಮಗೆ ಫ್ರೇಮ್ದು ನಮ್ಮದು 10 ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್.
ಹಾಂ
ಇದು ಫ್ರೇಮ್, ಇದು ಫಾರ್ಮ್ದು ಇದೆಲ್ಲ, ಫಾರ್ಮ್ದೆಲ್ಲ 5 ಇಯರ್ಸ್ ವಾರಂಟಿ ಇರುತ್ತೆ, ಸರ್ವಿಸ್ ಫ್ರೀ ಇರುತ್ತೆ ಸರ್.
ಓಕೆ,
ಇದು ಅಫಿಷಿಯಲ್ ವಾರಂಟಿ. ಬಟ್ ನಮ್ದು ಇದೆಲ್ಲ ಯೂನಿಟ್ ಸ್ಟಾರ್ಟ್ ಆಗಿ ಒಂದು 10 to 12 years ಮೇಲೆ ಆಯಿತು. ಬಟ್ ಇವತ್ತವರೆಗೆ ಏನು ಕಂಪ್ಲೇಂಟ್ ಇಲ್ಲ. ಆ ಥರ ಬಂದರೆ ಸರ್ವಿಸ್ ನಮ್ಮಿಂದ ಮುಂಚೆ ಇರ್ತೀವಿ ಸರ್ವಿಸ್ ಫ್ರೀ ಮಾಡೋಕ್ಕೆ. ನೋಡಿ ವೀಕ್ಷಕರೇ, ಇದೊಂದು ಹೊಸ ಟಾಪ್ ಎಂಡ್ ಮಾಡಲ್ ಇದೆ ಇದು. ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಕಾರ್ನರ್ ತೋರಿಸಿದ್ದೆ, ಅದು ಪ್ರೀಮಿಯಂ ಸೋಫಾ. ಇದು 3-1-1 ಮಾಡಿದ್ದೀವಿ ಸರ್. ಇದರಲ್ಲಿ 3+1+1 ಇದು.
311.
ಇದು ಯಾಕಂದರೆ ಕಾರ್ನರ್ ಎಲ್ಲ ಮನೆಗಳು ಸೆಟ್ ಆಗಲ್ಲ ಅಂದ್ಬಿಟ್ಟು 3-1 ಮಾಡಿದ್ದೀವಿ ಈ ಥರ ಮಾಡಲಲ್ಲಿ. ಬಟ್ ಇದೂ ಸೇಮ್ ನಿಮಗೆ ರಬ್ಬರ್ ಎಲ್ಲ ಹ್ಯಾಂಡಲ್ ಬರುತ್ತೆ ವಿತ್ ಇದೆಲ್ಲ ಹೆಡ್ರೆಸ್ಟ್ ಅಡ್ಜಸ್ಟಬಲ್ ಇದು. ಆ್ಯಂಡ್ ಇದು ಕೂಡ ಫ್ಯಾಬ್ರಿಕ್ ಕೂಡ ಇದೆಲ್ಲ ನಿಮಗೆ ಡಸ್ಟ್ ಅಲರ್ಜಿಕ್ ಫ್ಯಾಬ್ರಿಕ್ ಇದೆಯಲ್ಲ, ಇದೆಲ್ಲ ಡಸ್ಟ್ ಬೇಗ ಕ್ಯಾಚ್ ಆಗಲ್ಲ ಇದರಲ್ಲಿ. ಆ್ಯಂಡ್ ಇದೆಲ್ಲ ನಿಮಗೆ ಬ್ರೀತಬಲ್ ಫ್ಯಾಬ್ರಿಕ್ ಇದು. ಇದು ಹೀಟ್ ಆಗೋದು, ಕೂತ್ಕೊಂಡು ಹೀಟ್ ಆಗಲ್ಲ, ಎಲ್ಲ ಬ್ರೀತಬಲ್ ಫ್ಯಾಬ್ರಿಕ್. ಆ್ಯಂಡ್ ಕೂತ್ಕೊಂಡ್ರೆ ಒಳ್ಳೆ ಕಂಫರ್ಟೇಬಲ್ ಇದೆ with back support and with head rest. Head rest ಕೂಡ ನಿಮಗೆ ಚೆನ್ನಾಗಿದೆ, ಕೂತ್ಕೊಂಡು ಆರಾಮಾಗಿ ನೀವು ಒಂದು ರಿಲ್ಯಾಕ್ಸ್ ಫೀಲ್ ಮಾಡ್ಬೋದು ಇದರಲ್ಲಿ. ಸ್ವಲ್ಪ ರೆಕ್ಲೈನರ್ ಫೀಲ್ ಇದೆ ಸೋಫಾದಲ್ಲಿ ನಿಮಗೆ. ನೋಡಿ, ಇದರಲ್ಲಿ ನಾವು ಏನು ಆಫರ್ ಕೊಡ್ತಾ ಇದೀವಿ ಅಂದರೆ ಈ ಥರ ಒಂದು ಆಟೋಮನ್, ಈ ಥರ ಇದು ಸೆಂಟೇಬಲ್ ಇದೆ, ಆಟೋಮನ್ನು ಮಾಡ್ಬೋದು. ಇದ್ರ ಮೇಲೆ ಗ್ಲಾಸ್ ಕೊಡ್ತೀವಿ, ಗ್ಲಾಸು ಕೊಡ್ತೀನಿ.
ಗ್ಲಾಸ್ ಕೊಡ್ತೀರಾ?
ಆ್ಯಂಡ್ ಪ್ಲಸ್ ಇದರಲ್ಲಿ ನಿಮಗೆ ಎರಡು ಪಫಿ ಕೊಡ್ತೀನಿ, ಎರಡು.
ಹ್ಞೂ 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 ಹ್ಞೂ
ಇದು ನಮ್ಮ ಶೋರೂಮು, ನೀವು ಚಾನಲ್ ಮುಖಾಂತರ ಬಂದರೆ ನಾವು ಇದು ಫುಲ್ ಸೆಟ್ ನಿಮಗೆ 30,000 ರೂಪಾಯಿ ಕೊಡ್ತೀವಿ ಸರ್. ಇದು
ನಮ್ಮ Auraa ಟಿವಿಯಿಂದ ಬಂದರೆ ನಿಮಗೆ Full set.
30,000 ರೂಪಾಯಿ ಕೊಡ್ತೀವಿ. Plus ಇದೆಲ್ಲ ನಾನು ಮುಂಚೆ ಒಂದು ತೋರಿಸಿದೆಲ್ಲ ಗೋಲ್ಡನ್ ಕಪ್ಪುದು, ಅದು ಕೂಡ ನೋಡಿ ಈ ಮಾಡಲ್
ಓಕೆ, ಹಾಂ, ಇದು ಕೂಡ 30,000 ಕೊಡ್ತಿದ್ದಾರೆ ಸರ್.
ನೋಡಿ, ಇದೂ ಕೂಡ ಅದು ಸೆಂಟರ್ ಟೇಬಲ್ಲು ವಿತ್ ಎರಡು ಆಟೋಮನ್ 30,000 ರೂಪಾಯಿ ಕೊಡ್ತೀವಿ. ನಿಮಗೆ ಬಡ್ಜೆಟ್ ಸೋಫಾ ಇಲ್ಲಿ ಬೇಕಂದರೆ ನಾನು ಬಡ್ಜೆಟ್ ಸೋಫಾನು ಇದೆ ನನ್ನ ಹತ್ರ. ಇದು ನೋಡಿ 3+1+1 ಸೋಫಾ. ಇದು ನಿಮಗೆ ಶನಿಲ್ ಸ್ವೇಟ್ ಫ್ಯಾಬ್ರಿಕ್, ಇದು ವಾಷಬಲ್ ಫ್ಯಾಬ್ರಿಕ್ ಫ್ರೆಂಡ್ಸ್.
ಓಕೆ,
ಇದು ವಾಷಬಲ್ ಫ್ಯಾಬ್ರಿಕ್ ಇದೆ. ಇದು ಕೂಡ ಸೇಮ್ ವಾರಂಟಿ ಇದೆ. ನಾನು ಎಷ್ಟು ಹೇಳಿದ್ದೀನಿ ವಾರಂಟಿ, ಅದೇ ಸೇಮ್ ವಾರಂಟಿ. ಬಟ್ ಇದು ಸ್ಲೀಕ್ ಮಾಡಲು. ಇದು ಫುಲ್ ಸೆಟ್ ನಿಮ್ಗೆ 15,000 ರೂಪಾಯಿ ಕೊಡ್ತೀವಿ ವೀಕ್ಷಕರೇ. ಇದು 15,000 ರುಪೀಸ್.
15,000 ಕೊಡ್ತಾ ಇದ್ದೀರಾ.
ಈ ಮಾಡಲ್ ಕೂಡ ಇದೆ. ಆಮೇಲೆ ಬನ್ನಿ ವೀಕ್ಷಕರೇ, ನೋಡಿ ಈ ಥರ ಮಾಡಲ್ ಇದೆ. ಇದು ಸ್ವಲ್ಪ ಇದು ಡಿಫ್ರೆಂಟ್ ಮಾಡಲ್, ಬ್ಯಾಕ್ ಪಿಲ್ಲೋ ಇದೆ. ಇದು ಕೂಡ 15,000 ಇಂದ ಇದೆ.
ಇದು 15,000.
ಈ ಎರಡು 15,000 ಇದೆ. ಕಸ್ಟಮೈಸ್ ಇರುತ್ತೆ, ಬೇರೆ ಕಲರ್ ಬೇಕಂದ್ರೂ ಸಿಗುತ್ತೆ. ಇದು ಆ್ಯಸ್ it is ಕೂಡ ಇದೆ.
ಓಕೆ ವೀಕ್ಷಕರೇ, ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ, ಎಲ್ಲನೂ ತೋರ್ಸೋಕ್ಕಾಗಲ್ಲ. ಸೊ ನಿಮಗೆ ಬಡ್ಜೆಟ್ ಸೋಫಾನು ಇದೆ, ಜೊತೆಗೆ quality sofa, high model sofa ಕೂಡ ಇರುತ್ತೆ ಇಲ್ಲಿ.
Yes sir.
ಆಮೇಲೆ ನೋಡಿ ಫ್ರೆಂಡ್ಸ್, ಇದು ಒಂದು ಸೋಫಾ ಇದೆ. ಇದು ಕೂಡ ಇದು ಬಡ್ಜೆಟಲ್ಲೇ, ಬಟ್ ಇದು ಸ್ವಲ್ಪ ಪ್ರೀಮಿಯಂ ಸೋಫಾ ಇದೆಲ್ಲ ಸ್ವಲ್ಪ ಒಂದು ಸ್ಟ್ಯಾಂಡರ್ಡ್ ಸೋಫಾ ಇದೆ. 3+1+1. ಇದು ನಿಮಗೆ 18,000 ರುಪೀಸ್ ಆಗುತ್ತೆ ವೀಕ್ಷಕರೇ. ಇದು 18,000 ರುಪೀಸ್ ಆಗುತ್ತೆ.
18,000 ಆಗುತ್ತೆ.
ಇದು ಕೂಡ ಸೇಮ್ ನಿಮಗೆ 40 density foam with comfortable sofa sir. ಇದೆಲ್ಲ ಸೋಫಾ ಎಕ್ದಮ್ ಒಳ್ಳೆ ಕಂಫರ್ಟೇಬಲ್ ಇದೆ. ಕೂತ್ಕೊಂಡ್ರೆ ನಿಮಗೆ ಆರಾಮಾಗಿ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಆ್ಯಂಡ್ ಹ್ಯಾಂಡ್ ರೆಸ್ಟಿಗೆಲ್ಲ ನಿಮ್ಗೆ ಏನಿದೆ, ಸಾಫ್ಟಿ ಫೋಮ್ ಹಾಕಿದ್ದೀವಿ, ಗಟ್ಟಿ ಫೋಮ್ ಏನಿಲ್ಲ, ಕಂಫರ್ಟೇಬಲ್ ಇದೆ ಸೋಫಾ. ಇದು 3+1+1 ಸೋಫಾ. ಆಮೇಲೆ ಇದ್ರ ಅಥವಾ ಇನ್ನೊಂದು ಸೋಫಾ ಇದೆ ಇದು. ಬನ್ನಿ ಸರ್, ಇಲ್ಲಿ ನೋಡಿ, ಇದು ಬ್ಲೂ ಕಲರ್ ಸೋಫಾ ನೋಡಿ, ಇದೊಂದಿದೆ. ಇದು ಸೋಫಾ 3+2. ಇದು ಕೂಡ ನಿಮಗೆ ಸೋಫಾ ಒಂದು ಸೆಂಟರ್ ಟೇಬಲ್ ಇದೆ ಇದು, ಆ್ಯಂಡ್ ಎರಡು ಪಫಿ ಬರುತ್ತೆ ಈ ಸೋಫಾ.
ಹಾಂ ಹಾಂ ಓಕೆ, ಏನು ರೇಟ್ ಇದೆ ಸರ್ ಇದು?
ಆಮೇಲೆ ನೋಡಿ, ಇದೊಂದು ಇದರಲ್ಲಿ ಸ್ಪೆಷಲ್ ಏನು ಮಾಡಿದ್ದೀವಿ ಅಂದರೆ ಗೋಲ್ಡನ್ ಲೆಗ್ಸ್ ಕೊಟ್ಟಿದ್ದೀವಿ. ಆ್ಯಂಡ್ ಇದೆಲ್ಲ ಸ್ವಲ್ಪ ಫ್ಯಾನ್ಸಿ ಆಗಲಿ, ಸ್ವಲ್ಪ ಹೈಲೈಟ್ ಆಗಲಿ ಅಂತ ಗೋಲ್ಡನ್ ಬೀಡಿಂಗ್ ಕೊಟ್ಟು ಒಂದು ಸ್ಟಿಚಿಂಗ್ ಕೊಟ್ಟಿದ್ದೀವಿ ಇದಕ್ಕೆ. ಈ ಸೋಫಾ ಬಂದ್ಬಿಟ್ಟು ನಿಮಗೆ ಫುಲ್ ಸೆಟ್ 30,000 ರೂಪಾಯಿ ಕೊಡ್ತೀವಿ. 3+2 centre table and ಎರಡು ಪಫಿ, ಇದು 30,000 ರೂಪಾಯಿ.
ಓಕೆ ವೀಕ್ಷಕರೇ ನೋಡಿ, ಹಾಂ,
ಆಮೇಲೆ ಇದರಲ್ಲಿ ನನ್ನ ಹತ್ರ ಒಂದು 15 ಕಲರ್ಸ್ ಇದೆ ಇದರಲ್ಲಿ.
15 ಕಲರ್ಸ್ ಇರುತ್ತೆ.
ಆ್ಯಂಡ್ ಕಸ್ಟಮೈಸ್ ಇರೋದು 15 ಕಲರು. ಕೆಲವು ಕಸ್ಟಮರ್ಸ್ಗೆ ಗೋಲ್ಡನ್ ಬೇಡ, ಸ್ಟೀಲ್ ಲೆಗ್ ಬೇಕಂದರೆ ಅದು ಕೊಡ್ತೀವಿ. ಅದರಲ್ಲಿ 3 ಟೈಪ್ ಲೆಗ್ಸ್ ಬರುತ್ತೆ. ನಾನು ಕಸ್ಟಮೈಸ್ ಎಲ್ಲ ಮಾಡ್ಕೊಡ್ತೀನಿ ಇದರಲ್ಲಿ.
ಓಕೆ,
ಇದು ನಮ್ಮ AM ಫರ್ನಿಚರಲ್ಲಿ ಬರೀ ಸೋಫಾ ಮಾತ್ರ ಅಲ್ಲ, ನಮ್ಮ ಹತ್ರ ಡೈನಿಂಗ್ ಟೇಬಲ್ ಕೂಡ ಇದೆ. ನೋಡಿ, ಡೈನಿಂಗ್ ಟೇಬಲ್ ಇದು 4 ಚೇರ್ ಬರುತ್ತೆ. ಬಟ್ ಇದೆಲ್ಲ ಅಸ್ಸಾಂ ಟೀಕೆಯಲ್ಲಿ ಸಾಲಿಡ್ ಲೆಗ್ ಇದು.
ಹಾಂ ಹಾಂ ಹಾಂ
ಆ್ಯಂಡ್ ಇದೆಲ್ಲ ಅಸ್ಸಾಂ ಟೀಕ್ ಬರುತ್ತೆ. 4 ಚೇರ್ದು ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 13,500 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ ರೇಟು. 4 ಚೇರು 13.5, 4 ಚೇರ್ ಕೊಡ್ತೀವಿ.
13,500. ಓಕೆ,
ಬಟ್ ಇದು ನಿಮಗೆ 4 ಸೀಟರು.
ಹಾಂ ಸರ್,
ಇದರಲ್ಲಿ ನೀವು 6 ಸೀಟರ್ ತೊಗೊಂಡ್ಬಿಟ್ರೆ ನಮ್ಮದು 16,500 ರೂಪಾಯಿ ಆಗುತ್ತೆ 6 ಸೀಟರಲ್ಲಿ.
ಹಾಂ ಸರ್.
ಆಮೇಲೆ ನೋಡಿ, ಇನ್ನೊಂದಿದೆ ನನ್ನ ಹತ್ರ ಯೂನಿಕ್ ಡೈನಿಂಗ್ ಟೇಬಲ್ ಇದೆ, ರೌಂಡು ನೋಡಿ, ಪ್ರೀಮಿಯಂ ಇದೆ. ಇದೆಲ್ಲ ಚೇರ್ ಎಲ್ಲ ಇದೆ ನೋಡಿ, ಚೇರ್ ಎಲ್ಲ ಪ್ರೀಮಿಯಂ ಇದೆ. ಫೋಲ್ಡೇಬಲ್ ಚೇರ್ ಇದು. ಬೇಡ ಜಾಗ ಕಮ್ಮಿ ಇದ್ರೆ ನಿಮಗೆ ಎಲ್ಲಿ ಬೇಕೋ ಯೂಟಿಲೈಸ್ ಆಗುತ್ತೆ ಇದು. ಇದು 4, ಇದು 2 ಚೇರ್ದು ಇದು. ಇದು ಬಂದ್ಬಿಟ್ಟು ನಮ್ಮದು ಇದೆಲ್ಲ ಶೀಶಮ್ ವುಡ್ ಇದು. ಇದು ಬಂದು 12,000 ರುಪೀಸ್ ಆಗುತ್ತೆ ನಮ್ಮದು. ಆಮೇಲೆ ಇನ್ನೊಂದು ಸ್ವಲ್ಪ ಇದು 12,000 ಆಗುತ್ತೆ ಇದು ನಿಮಗೆ 12,000.
ಎಷ್ಟು ಸರ್ ಅಮೌಂಟ್ ಇದಕ್ಕೆ? 12,000.
ಮತ್ತು ಇದೆಲ್ಲ ಸ್ವಲ್ಪ ಪೂರ ಪಕ್ಕ ವುಡ್ ಇದೆ, ಶೀಶಮ್ ವುಡ್ಡು.
ಹಾಂ ಸರ್.
ಆಮೇಲೆ ನೋಡಿ ವೀಕ್ಷಕರೇ, ಇನ್ನೊಂದು ಈ ಥರ ಮಾಡಲ್ ಇದೆ, ಎಲ್ಲ ವೀನಿಯರ್ ಬಂದಿದ್ದು.
ಹ್ಞೂ ಹ್ಞೂ
ಈ ಥರ ವಿತ್ ಗ್ಲಾಸ್ ಟಾಪ್ ಬಂದು 21,000 ರುಪೀಸ್ ಇದು. ಇದು 4 ಸೀಟರ್ ಇದು.
4 ಸೀಟ್ರು.
4 ಇದು ಕೂಡ ಅಸ್ಸಾಂ ಟೀಕ್ದೆ ಎಲ್ಲ ಇದು.
ಹಾಂ ಹಾಂ
ಆ್ಯಂಡ್ ಸಾಲಿಡ್ ವುಡ್ ವೀಕ್ಷಕರೇ, ಇದೆಲ್ಲ ಫುಲ್ ಸೀಸನ್ ವುಡ್ ಬರುತ್ತೆ, ಫುಲ್ ವಾರಂಟಿ ಇದೆ ನಿಮ್ಮದು.
ಓಕೆ ಸರ್, ಇದು ಎಷ್ಟು ವಾರಂಟಿ ಇರ್ತದೆ? ಎಷ್ಟು ವರ್ಷ?
ಇದೆಲ್ಲ ನಮ್ಮದು 5 ಇಯರ್ಸ್ ವಾರಂಟಿ ಕೊಡ್ತೀವಿ ಸರ್. ಇದು 5 ಇಯರ್ಸ್ ಅಂದರೆ 5 ಇಯರ್ಸ್ ವಾರಂಟಿ ಇರುತ್ತೆ ನಮ್ಮದು.
ಯಾವುದೇ ಡೈನಿಂಗ್ ಟೇಬಲ್ ತೊಂದ್ರೆ 5 ಇಯರ್ಸ್ ವಾರಂಟಿ ಇರುತ್ತೆ.
ಎನಿ ಪ್ರಾಬ್ಲಮ್ ಇದ್ದರೆ ಸರ್ವಿಸ್ ಫ್ರೀ ಇರುತ್ತೆ ನಮ್ಮದು, ಮಾಡಿಸ್ಕೊಡ್ತೀವಿ.
ಓಕೆ ಸರ್, AM ಫರ್ನಿಚರಲ್ಲಿ ಇನ್ನೊಂದು ಕೇಳ್ಪಟ್ಟಿದ್ದೀನಿ, ಕಾರ್ಟ್ ಮಾತ್ರ ಅನ್ಕೌಂಟೇಬಲ್ ಇರುತ್ತೆ, ಸಿಕ್ಕಾಪಟ್ಟೆ ಕಲೆಕ್ಷನ್ ಇರುತ್ತೆ.
ಬನ್ನಿ ಸರ್, ತೋರಿಸ್ತೀನಿ. ನಮ್ಮ ಸ್ಪೆಷಲಿ ನಾವು AM ಫರ್ನಿಚರಲ್ಲಿ ನಾವು ಕಾಟ್ ಸ್ಪೆಷಲಿಸ್ಟ್ ಸರ್. ನಾವು ನಿಮ್ಗೆ ಯಾವ ಥರ ಮಾಡೋದು ನಮ್ಮ ಹತ್ರ ನೋಡಿ ವೆರೈಟೀಸ್ ನೋಡಿ ಸರ್.
ಹಾಂ
ಇಲ್ಲಿ ಇದೆಲ್ಲ ನನ್ನ ಹತ್ರ ಹೆಚ್ಚು ಕಮ್ಮಿ ಒಂದು 100 ವೆರೈಟೀಸ್ ಇದೆ.
ಹಾಂ
ಇನ್ನೂ ಫ್ಯಾಕ್ಟ್ರಿಯಲ್ಲೂ ಇದೆ, ತೋರಿಸ್ತೀನಿ, ಅದು ಫ್ಯಾಕ್ಟ್ರಿಯಲ್ಲೂ ತೋರಿಸ್ತೀನಿ.
ಹಾಂ ಹಾಂ
ಬಟ್ ಇದೆಲ್ಲ ನಮ್ಮದೆಲ್ಲ ಇದೆಲ್ಲ ಮೆಲಮಿನ್ ಪಾಲಿಶ್ ಬರುತ್ತೆ, ಇದೆಲ್ಲ ಸಾಲಿಡ್ ವುಡ್ ಬರುತ್ತೆ.
ಹಾಂ ಹಾಂ ಹಾಂ
ಯಾಕಂದರೆ ನಾವೆಲ್ಲ ವುಡನ್ ಫ್ರೇಮ್ ಮಾಡಿಬಿಟ್ಟು ಇದೆಲ್ಲ ಬೋರ್ಡಲ್ಲಿ ಮಾಡ್ತೀವಿ ಈ ಥರ.
ಹ್ಞೂ ಹ್ಞೂ ಓಕೆ
ನೋಡಿ, ನಾವು ಯಾವ್ದಾನ ತೊಗೊಳ್ಳಿ ನಿಮಗೆ ವಿತೌಟ್ ಸ್ಟೋರೇಜ್ 10,000 ಸ್ಟಾರ್ಟಿಂಗ್ ಇರುತ್ತೆ.
ಓಕೆ, 10,000 ಸ್ಟಾರ್ಟ್ ಆಗುತ್ತೆ ನಿಮಗೆ.
ನೀವು 10,000 ವಿತೌಟ್ ಸ್ಟೋರೇಜು, ಬಟ್ ಚಾನಲ್ ಮುಖಾಂತರ ಬಂದರೆ ನಿಮಗೆ ಒಂದು ಬೆಡ್ ಸೈಡ್ ಟೇಬಲ್ ಫ್ರೀ ಕೊಡ್ತೀವಿ. ನಿಮಗೆ 10,000 ರುಪೀಸ್ಗೆ ಒಂದು ಬೆಡ್ ಸೈಡ್ ಟೇಬಲ್ ಫ್ರೀ ಕೊಡ್ತೀವಿ.
ಓಕೆ, ಹಾಂ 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 ಹಾಂ
ಬಟ್ ಬರೀ
ಓಕೆ ವೀಕ್ಷಕರೇ ನೋಡಿ, ಇದೊಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಒಂದು ಕಾರ್ಡ್ ತಗೊಂಡ್ರೆ ನೀವು 10,000 ರೂಪಾಯಿ ಕಾರ್ಡ್ ತಗೊಂಡ್ರೆ ನಿಮಗೆ ಅದು ಬಾಕ್ಸ್ ಫ್ರೀ ಆಗಿ ಕೊಡ್ತೀರಾ.
ಬಾಕ್ಸ್ ಫ್ರೀ ಕೊಡ್ತೀವಿ ವಿತೌಟ್ ಸ್ಟೋರೇಜು. ಆಮೇಲೆ ಕಲೆಕ್ಷನ್ಸ್ ನೋಡಿ, ನಮ್ಮ ಹತ್ರ ಇಷ್ಟು ಕಲೆಕ್ಷನ್ಸ್ ಇದೆ. ಈ ಥರ ಎಷ್ಟು ಯಾವ ಮಾಡಲ್ ಬೇಕು ನೀವು ಯಾವ ಮಾಡಲ್ ತೊಗೊಳ್ಬೇಕು. ಬಟ್ ಇನ್ನೊಂದು ಇದರಲ್ಲಿ ನೀವು ವಿತ್ ಸ್ಟೋರೇಜ್ ತೊಗೊಂಡ್ರೆ 12,000 ರುಪೀಸ್ ಸ್ಟಾರ್ಟಿಂಗ್ ಇದೆ.
ವಿತ್ ಸ್ಟೋರೇಜ್.
12,000. ಬಟ್ ಅದರಲ್ಲೂ ನಿಮಗೆ bed side table free, bed side table free.
Okay
ಯಾವುದನ್ನ ಮಾಡಲ್ ತೊಗೊಳ್ಳಿ, ನಮ್ಮ ಹತ್ರ ಈ ಮಾಡಲ್ಗೆ ರೇಟ್ ಆ ಥರ ಇಲ್ಲ, but ಯಾವುದನ್ನ ಮಾಡಲ್ ತೊಗೊಳ್ಬೋದು.
okay ಸರ್, ಈಗ ಸೋಫಾಗೆ ಯಾವುದು ಕಾರ್ಡ್ ಫ್ರೀ ಕೊಡ್ತಾ ಇದೀರಿ ಸರ್?
ಸೋಫಾಗೆ ನಿಮಗೆ ಸೇಮ್ ಬೆಡ್ ಸೈಡ್ ಟೇಬಲ್ ಈ ಥರ ನಿಮಗೆ ಸೋಫಾಗೆ ಅಂದರೆ ನೋಡಿ, ಇದೆ ಸೋಫಾ ಹೇಳಿದ್ನಲ್ಲ ನೀವು ಫಸ್ಟ್ ಸ್ಟಾರ್ಟಿಂಗಲ್ಲಿ ವಿತೌಟ್ ಅಂದರೆ ಇದು ಇದರಲ್ಲಿ ಯಾವುದನ್ನ ನೀವು ಕಾಟ್ ತೊಗೊಳ್ಳಿ, ನಿಮಗೆ ವಿತೌಟ್ ಸ್ಟೋರೇಜು.
ಓಕೆ ಓಕೆ ಹಾಂ ಹಾಂ ನೋಡಿ ವೀಕ್ಷಕರೇ, ಯಾವುದಾದ್ರೂ ವಿತೌಟ್ ಸ್ಟೋರೇಜ್ ಕಾರ್ಡ್ ತೊಗೊಂಡ್ರೆ ನಿಮಗೆ ಆ ಸೋಫಾ ತೊಗೊಂಡ್ರೆ ನಿಮಗೆ ಫ್ರೀ ಆಗಿರುತ್ತೆ ನಿಮಗೆ.
3 ಲಾಂಜರ್ ಸೋಫಾ ತೊಗೊಂಡ್ರೆ ಇದು ಫ್ರೀ ಇರುತ್ತೆ.
Okay, super sir. Sir, ಇದು ನಿಮಗೆ 10,000ದಿಂದ ತೊಗೊಂಡ್ರು ಕೂಡ ಇದು ಫ್ರೀ ಆಗಿ ಕೊಡ್ತಾ ಇದ್ದೀರಾ?
ಹೌದು ಹೌದು ಸರ್, ಬರೀ ಮಂಚ ಬೇಕಂದರೆ 10,000 ರೂಪಾಯಿ without storage with bed side table.
ಹಾಂ
ನೋಡಿ, ಡ್ರಾಯರ್ ಇದೆ, ಇದ್ರ ಸ್ಮೂತ್ಲಿ ಡ್ರಾಯರ್ ಬರುತ್ತೆ, ಟೆಲಿಸ್ಕೋಪಿಕ್ ಚಾನಲ್ಲು ಈ ಥರ ಡ್ರಾಯರ್ ಇರುತ್ತೆ.
ಹಾಂ ಹಾಂ ಓಕೆ
ಬಟ್ ಸ್ವಲ್ಪ ಕಲರ್ ಕಾಂಬಿನೇಷನ್ಸು ಕೊಡ್ತೀವಿ. ನೀವು ಕಾಟಲ್ಲಿ ನಿಮ್ಮ ಇಂಟೀರಿಯರ್ಗೆ ಮ್ಯಾಚಿಂಗ್ ಆಗ್ತಾರ ನಾವು ಕಲರ್ಸ್ ಮಾಡಿಕೊಡ್ತೀವಿ ಸರ್ ಇದರಲ್ಲಿ.
ಹಾಂ ಹಾಂ Okay, super sir. Sir, ಈಗ ಮ್ಯಾನುಫ್ಯಾಕ್ಚರ್ ಎಲ್ಲ ತೋರಿಸಿದ್ರಿ, ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹೋಗೋಣ ಸರ್ ಈಗ.
ಹಾಂ ಸರ್, ನಡೀರಿ ಹೋಗೋಣ ಸರ್. ಸರ್, ಇನ್ನೊಂದು ಇದು ಕಾಟ್ಸ್ ಎಲ್ಲ ಹೇಳ್ತಾ ಇದೀವಲ್ಲ, ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಕಾಟ್ ಸರ್.
ಹಾಂ ಸರ್.
ಇದೆಲ್ಲ ನಮ್ಮ ಹತ್ರ PVC coating ಬರುತ್ತೆ, PV coating ಬರುತ್ತೆ.
ಹ್ಞೂ ಹ್ಞೂ
ಬಟ್ ಇದೆಲ್ಲ ನಿಮಗೆ termite fungus life time warranty ಕೊಡ್ತೀವಿ ನಿಮಗೆ. ಇದು life time warranty termite ಫಂಗಸ್ದು, manufacturing 5 years warranty ಇರುತ್ತೆ.
Okay, life time warranty ಇರುತ್ತೆ. okay sir, ಇದು ಏನದು ಹುಳ ಆಗೋದಾಗ್ಲಿ ಆಗಲ್ಲ?
ಟರ್ಮೈಟ್ ಫಂಗಸ್ದು life time warranty, manufacturing 5 years ಕೊಡ್ತಾರೆ ಅದು ನಿಮಗೆ.
ಹಾಂ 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 ಹಾಂ
ಬಟ್ ಹುಳ ಬೀಳೋದು, ಪೌಡರ್ ಬೀಳೋದು ಆ ಥರ ಬರೋಕ್ಕೆ ಚಾನ್ಸ್ ಇಲ್ಲ. ಎಲ್ಲ ಟ್ರೀಟೆಡ್ ಬೋರ್ಡ್ ಇದೆಲ್ಲ, HDF board ಬರುತ್ತೆ.
ಓಕೆ
ಇದೆಲ್ಲ ನಿಮಗೆ ಪಕ್ಕಾ ನಿಮಗೆ ವುಡ್ ಬೇಸ್ ಇರುತ್ತೆ. ಇದು ಈ ಥರ ನೀವು ತೋರಿಸಿದೆಲ್ಲ ವಿತೌಟ್ ಹೆಡ್ ಸ್ಟೋರೇಜು.
ಹಾಂ
ಇದೆಲ್ಲ ಹೆಡ್ ಸ್ಟೋರೇಜ್ ಮಾಡಲ್ ಇದೆ ನೋಡಿ ವೀಕ್ಷಕರೇ. ಇದೆಲ್ಲ ನಮ್ಮದು ಇದು ಬೆಡ್ ಇದೆಲ್ಲ ಬೆಡ್ ಹತ್ರ ಸ್ಟೋರೇಜ್ ಇದೆ, ಒಳಗಡೆವರೆಗೂ ಫುಲ್ ಸ್ಟೋರೇಜ್ ಬರುತ್ತೆ. ಈ ಥರ ಡ್ರಾಯರ್ ಇದೆ, ಈ ಥರ ಆ ಕಡೆ ಈ ಕಡೆ ಡ್ರಾಯರ್ ಬರುತ್ತೆ.
ಓಕೆ ಹಾಂ ಹಾಂ
ಇದೆಲ್ಲ ಸೇಮ್, ಇದೆಲ್ಲ ಪಾಲಿಶ್ ಬರುತ್ತೆ, PU polish ಇದೆ ಸರ್ ಇದು.
ಹಾಂ ಹಾಂ
ಇದೆಲ್ಲ ಅದೇ ನಿಮಗೆ termite fungus life time warranty. ಇದರಲ್ಲೂ ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 16,000 ರೂಪಾಯಿಂದ ಇದೆ with head storage, queen size, ಹಾಂ, with storage queen size 5 6.5.
16,000ದಿಂದ ಸ್ಟಾರ್ಟ್ ಇದೆ. Okay
ಆಮೇಲೆ ನೋಡಿ, ಇದರಲ್ಲಿ ಮಾಡಲ್ಸ್ ಇದೆ ನಿಮಗೆ.
ಹಾಂ ಸರ್.
ಇದು ಮಾಡಲ್ ಇದೆ, ಈ ಥರ ಮಾಡಲ್ ಇದೆ, ಇದೆಲ್ಲ ಮಾಡಲ್ಸ್, ಇದೆಲ್ಲ ಹೆಡ್ ಸ್ಟೋರೇಜ್.
ಹ್ಞೂ ಹ್ಞೂ
ಯಾವ್ದಾರ ತೊಗೊಳ್ಳಿ 16,000 ರೂಪಾಯಿ ಇದೆ ವಿತೌಟ್ ಮ್ಯಾಟ್ರಸ್ಸು. ನಮ್ಮ ಹತ್ರ ಕೂಡ ಮ್ಯಾಟ್ರಸ್ ಕೂಡ ಇದೆ, ಸ್ಪ್ರಿಂಗ್ ಮ್ಯಾಟ್ರಸ್ ಇದೆ, ನಿಮಗೆ ಲ್ಯಾಟೆಕ್ಸ್ ಮ್ಯಾಟ್ರಸ್ ಇದೆ.
ಹಾಂ ಸರ್.
ಯಾವ ಥರ ಮ್ಯಾಟ್ರಸ್ ಬೇಕು ನಮ್ಮ ಹತ್ರ ಎಲ್ಲ ಮ್ಯಾಟ್ರಸ್ಗಳು ಸಿಗುತ್ತೆ ನಮ್ಮದು. ಇದು ಕಾಟ್ ಎಲ್ಲ ಈ ಥರ ಮಾಡಲ್ಸ್ ಇದೆ ನೋಡಿ sir.
Okay, super sir. Sir, ನೋಡ್ತಿದ್ರೆ ಕಲೆಕ್ಷನ್ ಮೇಲೆ ಕಲೆಕ್ಷನ್ ಇದೆ ಇಲ್ಲಿ.
ಹಾಂ ಸರ್,
ನೋಡೋಣ ವೀಕ್ಷಕರೇ, ನೋಡೋಣ ಇಲ್ಲಿವರೆಗೂ ಇವಾಗ ನೋಡಿದ್ರಿ. ಈಗ ನಾವು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹೋಗ್ತಾ ಇದೀವಿ. ನೋಡೋಣ ಸೋಫಾ ಯಾವ ರೀತಿ ರೆಡಿ ಮಾಡ್ತಾರೆ, ಜೊತೆಗೆ ಕಾರ್ಟ್ಗಳೆಲ್ಲ ಯಾವ ರೀತಿ ರೆಡಿ ಮಾಡ್ತಾರೆ ತೋರ್ಸೋಣ ಸರ್.
ಹಾಂ ಬನ್ನಿ ಸರ್, ತಗೊಳ್ಳಿ ಸರ್.
ಓಕೆ.
ನೋಡಿ ವೀಕ್ಷಕರೇ, ನಮ್ದು ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಇದೆಲ್ಲ ನಮ್ಮದು ಟೀಮ್ ಇದು.
ಹಾಂ
ಇದೆಲ್ಲ ಕಾರ್ಪೆಂಟ್ರ್ ಕೆಲಸ, ಪಾಲಿಶ್ ಕೆಲಸ ಎಲ್ಲ ಮಾಡ್ತಾರೆ ನೋಡಿ. ಇಲ್ಲೇ ನಮ್ಮದು ಫ್ಯಾಕ್ಟ್ರಿ, ಶೋರೂಮ್ ಹಿಂಭಾಗನೇ ನಮ್ಮದು ಫ್ಯಾಕ್ಟ್ರಿ ಇದೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ನೋಡಿ, ನಮ್ಮದೆಲ್ಲ ವುಡ್ಡದು ಡೈನಿಂಗ್ ಟೇಬಲ್ ಇದೆ, ಸೋಫಾ, ಕಾಟ್ಗಳು ನೋಡಿ ಇಲ್ಲಿ ನೋಡಿ, ಇದೆಲ್ಲ ಪಾಲಿಶ್ ವರ್ಕ್ ಇದು
ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ಎಲ್ಲ ಇವರೇ ರೆಡಿ ಮಾಡೋದು.
ಎಲ್ಲ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗು.
ಓಕೆ.
ಅದೇ ನಮ್ಮದು. ಅದಕ್ಕೆ ನಾವು ಹೇಳಿದ್ವಿ ಕಸ್ಟಮೈಸ್ ಯಾವ ಥರ ಬೇಕೋ ಕಸ್ಟಮೈಸ್ ಮಾಡ್ಕೊಡ್ತೀವಿ ನೋಡಿ.
ಹ್ಞೂ
ಈ ಥರ ವುಡ್ಡಲ್ಲೆಲ್ಲ ನಮ್ಮದೆಲ್ಲ ಬಾಕ್ಸ್ ಕಾಟ್ ಇದೆ, ಎಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಬನ್ನಿ ಇಲ್ಲಿ ಕಾರ್ಪೆಂಟರ್ ಯೂನಿಟ್ ತೋರಿಸ್ತೀವಿ ನಿಮಗೆ.
ನೋಡಿ ವೀಕ್ಷಕರೇ, ಇವೆಲ್ಲ
ನೋಡಿ, ಇದೆಲ್ಲ ನಮ್ಮದು ಕಾರ್ಪೆಂಟರ್ ಯೂನಿಟ್. ಇಲ್ಲಿ ನಾವು ಕಾಟ್ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ರಾ ಮೆಟೀರಿಯಲ್ಸ್ ಬೇಕಂದ್ರೆ ನೋಡ್ಬೋದು, ಕಸ್ಟಮರ್ ರಾ ಮೆಟೀರಿಯಲ್ಸ್ ಇದೆ.
ಹಾಂ ಹಾಂ ಹಾಂ
ಇದೆಲ್ಲ ನಮ್ಮ ಹತ್ರ ಕಾರ್ಪೆಂಟರ್ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ.
ಓಕೆ ಸರ್, ಈಗ ಕಸ್ಟಮೈಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ಕಸ್ಟಮರ್ಗೆ ಅಪ್ಡೇಟ್ ಕೊಡ್ಬೋದಾ?
ನಿಮ್ಗೆ ಯಾವ ಥರ ಬೇಕು?
ಅಂದ್ರೆ ಈ ತರ ನಡೀತದೆ ಸರ್?
ಹಾಂ, ನಾವು ಕಸ್ಟಮರ್ ನೋಡಿ, ಅದು ಮೇನ್ ಪಾಯಿಂಟ್ ಇದೇನಂದರೆ, ಮೇನ್ ಪಾಯಿಂಟ್ ಏನಂದರೆ
ಹಾಂ ಸರ್.
ಮೇನ್ ಏನಂದರೆ ನಾವು ಕಸ್ಟಮರ್ಗೆ ಏನು ಹೇಳ್ತೀವಿ, ಏನು ವುಡ್ ಹಾಕ್ತೀವಿ ಅದೇ ವುಡ್ ಹೇಳ್ತೀವಿ ಸರ್. ನಾವು ಪಾಲಿಷ್ಗೆ ನಾವು ಮುಂಚೆ ಬಂದು ವೆರಿಫೈ ಮಾಡ್ಬೋದು, ಕಸ್ಟಮರ್ ಚೆಕ್ ಮಾಡಿಬಿಟ್ಟು ಅದಾದಮೇಲೆ ಪಾಲಿಷ್ಗೆ ನಾವು ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಓಕೆ.
ಎಲ್ಲ ಕಸ್ಟಮರ್ಸ್ಗೆಲ್ಲ ನೋಡಿ, ಅದೆಲ್ಲ ಸಾಲಿಡ್ ಬೋರ್ಡ್ ಇರುತ್ತೆ ಎಲ್ಲ ನಮ್ಮ ಹತ್ರ.
ಹಾಂ ಸರ್. ಸೂಪರ್. ವರ್ಕರ್ ಕೂಡ ತುಂಬ ಜನ ಇದ್ದಾರೆ ಸರ್.
ಹಾಂ, ನಮ್ಮ ಹತ್ರ ಟೀಮ್ ಇದೆ ಸರ್. ಇಲ್ಲ, ಇನ್ನೊಂದು ಸೋಫಾ ಟೀಮ್ ಇದೆ, ಅದು ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಸರ್, ಇದು ಕಾಟ್ ರೆಡಿ ಆಗೋದು ನೋಡಿ ವೀಕ್ಷಕರೇ.
ಇದು ಕಾಟು.
ಪ್ರತಿಯೊಂದು ಕೂಡ ಒಂದು ಸ್ಟಾರ್ಟಿಂಗ್ ಎಂಡ್ವರೆಗೂ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದು. ಬೇರೆ ಕಡೆಯಿಂದ ಐಟಮ್ ಏನು ತರಲ್ಲ ಅಲ್ವಾ ಸರ್ ನೀವು?
ಇಲ್ಲ ಇಲ್ಲ, ನಮ್ಮದೇ ಎಲ್ಲ, ನಾವು ಹೊರಗಡೆ ಏನು ತೊಗೊಳಲ್ಲ, ಇದೆಲ್ಲ ನಮ್ಮದೇ ಎಲ್ಲ, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗು.
ಹಾಂ ಹಾಂ ಓಕೆ ಸರ್, ಈಗ
ನಾವು ಕಸ್ಟಮರ್ ಯಾವ ಥರ ಟೇಸ್ಟ್ ಇದೆ, ಯಾವ ಥರ ಅವ್ರಿಗೆ ಬೇಕು ನಾವು ಮಾಡ್ಕೊಡ್ತೀವಿ ಸರ್. ನಾವು ಕಸ್ಟಮೈಸ್ ಇದೆ ನಮ್ಮದು, ಬಟ್ ನಮ್ಮದು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ.
ಓಕೆ ಸೂಪರ್ ಸರ್.
ಬಂದ್ಬಿಟ್ಟು ಚೆಕ್ ಮಾಡಿ ತೊಗೊಂಡೋಗ್ಬೋದು ನಮ್ಮ ಹತ್ರ, ಬಟ್ ಅಷ್ಟು ಗ್ಯಾರಂಟಿ ಇದೆ ನಮ್ಮದು. ನೋಡಿ ವೀಕ್ಷಕರೇ, ನಾನು ನಮ್ಮ ಶೋರೂಮೇ ಇದು, ಅದು ಶೋರೂಮ್ ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ ನಮ್ಮದೆಲ್ಲ. ಸೋಫಾ ಯೂನಿಟ್ ಇಲ್ಲೇ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ನಮ್ಮ ಸೋಫಾ. ಆ್ಯಂಡ್ ಇದೆಲ್ಲ ನೋಡಿ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ನೋಡಿ, ಬನ್ನಿ ಸರ್ ತೋರಿಸಿ ಇಲ್ಲಿ ನೋಡಿ, ಇದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟು. ಇದೆಲ್ಲ ಇಲ್ಲಿಂದಾನೇ ನಾವು ಮಾಡಿಬಿಟ್ಟು ಎಲ್ಲ ಶೋರೂಮ್ಗೆ ಸಪ್ಲೈ ಮಾಡೋದು ನಾವು. ಯಾಕಂದರೆ ಇಲ್ಲಿಂದಾನೇ ನೋಡಿ ಅದೆಲ್ಲ ನಮ್ಮದೆಲ್ಲ ಸೋಫಾ ನೋಡಿ ವರ್ಕ್ ಇದೆಲ್ಲ. ಇದು ನೋಡಿ ನಿಮಗೆ ರಾ ಮೆಟೀರಿಯಲ್ಲು ಕಸ್ಟಮರ್ಗೆ ತೋರಿಸ್ಬೋದು. ನೋಡಿ ವೀಕ್ಷಕರೇ, ಇದೆಲ್ಲ 40 ಡೆನ್ಸಿಟಿ ಸಾಲಿಡ್ ಫಾರ್ಮ್ ವೀಕ್ಷಕರೇ, ಏನು ಜಾಯಿಂಟ್ ಏನಿಲ್ಲ, ಎಕ್ದಮ್ solid form and quality material.
ಹಾಂ ಹಾಂ pure ಇದೆ. ಓಕೆ Sir, ಹಿಂಗೆ ಕಟ್ ಕಟ್ ಪೇಸ್ಟ್ ಮಾಡಿ ಹಾಕ್ತಾರಲ್ಲ, ಅದೇನಿಲ್ಲ, ಡೈರೆಕ್ಟ್ ಒಂದೇ ಒಂದು ಇದು ಇರುತ್ತೆ, ಒಂದೇ ಶೀಟ್ ಇರುತ್ತೆ.
ಇದಿಲ್ಲ, ಒಂದೇ ಬರುತ್ತೆ, ಒಂದೇ ಸೀಟ್ ಬರುತ್ತೆ ಇದಕ್ಕೆಲ್ಲ. ಒಂದೇ ಸೀಟ್ ನೋಡಿ, ಒಂದೇ ಸೀಟ್ ತೋರಿಸಿ ಇಲ್ಲಿ ನೋಡಿ, ಒಂದೇ ಸೀಟ್ ಬರುತ್ತೆ. ಆ ಥರ ಪೇಸ್ಟಿಂಗ್ ಆ ಥರ ಜಾಯಿಂಟ್ ಹಾಕೋದು ಆ ಥರ ಏನಿಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಇದೆಲ್ಲ ಪಕ್ಕ ನೀಮುಡ್ ಫ್ರೇಮ್ ಇರುತ್ತೆ, ಸಾಲಿಡ್ ಫ್ರೇಮ್ ಬರುತ್ತೆ ಇದು.
ಓಕೆ, ಅಲ್ಲಿ ನೋಡಿ ಅದನ್ನು
ಅದರಿಂದ ನಮ್ಮದೆಲ್ಲ ಕಸ್ಟಮೈಸ್.
ಹಾಂ ಸರ್, ಅದನ್ನು ಕೂಡ ಫುಲ್ ಪ್ಯೂರ್ ಆಗಿ ಒಂದೇ ಶೀಟಲ್ಲಿ ಹಾಕ್ಬಿಟ್ಟಿದ್ದೀರಾ.
ಇದನ್ನು ಕೂಡ ಒಂದೇ ಶೀಟ್ ಇದೆ, ಹ್ಯಾಂಡಲ್ ಇದು.
ಹಾಂ ಸರ್.
ಇದು ಒಂದೇ ಶೀಟಲ್ಲಿ ನೋಡಿ, ಒಂದೇ ಶೀಟಲ್ಲಿ ನಾವು ಫುಲ್ ಸಾಲಿಡ್ ಆಗಿ ಮಾಡಿದ್ದೀವಿ ಇದು.
ಓಕೆ.
ಆಮೇಲೆ ನೋಡಿ ಇದೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆಲ್ಲ ನೋಡಿ, ಇದೆಲ್ಲ ಬಟ್ಟೆ ಎಲ್ಲ ನಮ್ಮ ಹತ್ರ
ಹ್ಞೂ ಹ್ಞೂ
ಕಸ್ಟಮೈಸ್ ಇರುತ್ತೆ. ಬಟ್ಟೆ ಎಲ್ಲ ನೋಡ್ಬಿಟ್ಟು ಯಾವ ಥರ ಬೇಕೋ ಮಾಡ್ಕೊಡ್ತೀವಿ.
ಇಲ್ಲಿ ವರ್ಕ್ ನಡೀತಿದೆ ಸರ್ ಆಲ್ರೆಡಿ.
ಹೌದು,
ಓಕೆ ನೋಡಿ, ಸ್ಟಿಚಸ್ ಹಾಕ್ತಾ ಇದ್ದಾರೆ, ಇಲ್ಲಿ ಪಂಚ್ ಮಾಡ್ತಿದ್ದಾರೆ, ಇಲ್ಲಿ ಸ್ಟಿಚಸ್ ಹಾಕ್ತಿದ್ದಾರೆ ಸರ್. ಸ್ಟಿಚಸ್ಗೆಲ್ಲ ವ್ಯಾರಂಟಿ ಕೊಡ್ತೀರಾ ಸರ್?
ಸ್ಟಿಚಿಂಗ್ದು ವಾರಂಟಿ ಕೊಡ್ತೀನಿ. ಇದೆಲ್ಲ ಥ್ರೆಡ್ ಇದೆಯಲ್ಲ, ಇದೆಲ್ಲ ನೈಲಾನ್ ಥ್ರೆಡ್ ಸರ್, ಇದು ನಾರ್ಮಲ್ ಥ್ರೆಡ್ ಅಲ್ಲ, ನೈಲಾನ್ ಥ್ರೆಡ್ ಇದು.
ಹಾಂ ಹಾಂ ಓಕೆ.
ಬಟ್ ಇದೆಲ್ಲ ಫುಲ್ಲು ನಿಮಗೆ ಡೆನ್ಸಿಟಿ ಇದು ಬರುತ್ತೆ, ಥ್ರೆಡ್ ಬರುತ್ತೆ. ನೀರು ಬಿದ್ರೇನು ನಿಮಗೆ ಇದು ರಶ್ ಹಿಡ್ಬಿಟ್ಟು ನಿಮಗೆ ಕಟ್ಟಾಗಲ್ಲ ಈ ಥ್ರೆಡ್.
ಹಾಂ ಹಾಂ
ಇದು ಡಬಲ್ ಸ್ಟಿಚಿಂಗ್ ಇರುತ್ತೆ ಇದು.
ಓಕೆ ಸರ್, ಅಂದರೆ ಥ್ರೆಡ್ಡಿಗೂ ಯಾರು ವ್ಯಾರಂಟಿ ಕೊಡಲ್ಲ, ನೀವು ವ್ಯಾರಂಟಿ ಕೊಡ್ತಾ ಇದ್ದೀರಲ್ಲ, ಸೂಪರ್ ಸರ್.
ನಾವು ಅದು ಕೊಡ್ತೀವಿ, ಯಾಕಂದರೆ ನಮ್ಮದೆಲ್ಲ ನೈಲಾನ್ ಥ್ರೆಡ್ಡು.
ಹಾಂ
ಆಮೇಲೆ ಇದೆಲ್ಲ ಅಂದರೆ ಟಾಪ್ ಸ್ಟಿಚಿಂಗು ಇರುತ್ತೆ ಇದು ನೋಡಿ, ಇದೆಲ್ಲ ಟಾಪ್ ಸ್ಟಿಚಿಂಗ್ ಕೊಡ್ತೀವಲ್ಲ, ಬಟ್ ನಿಮಗೆ ಏನು ಬಟ್ಟೆಗೆ ನಿಮಗೆ ಟೇರ್ ಆಗೋದು, ಬಟ್ಟೆ ಕಟ್ಟಾಗೋದು ಆ ಥರ ಏನೂ ಆಗಲ್ಲ ಅದು.
ಹಾಂ ಸರ್. ಹಾಂ ಹಾಂ ಹ್ಞೂ ಓಕೆ ಸೂಪರ್ ಸರ್. ಪ್ರತಿಯೊಂದು ಕೂಡ ತೋರಿಸಿದೆ ಸರ್. AM ಫರ್ನಿಚರಲ್ಲಿ ಮನೆಗೆ ಬೇಕಾಗುವಂಥ ದಿನಬಳಕೆ ಏನು ಇರುತ್ತೆ, ಪ್ರತಿಯೊಂದು ಸಿಗುತ್ತೆ ಅಂತ ಹೇಳ್ಬೋದು ಫರ್ನಿಚರ್ ಐಟಮಲ್ಲಿ.
ಹೌದು ಸರ್, ನಮ್ಮ ಹತ್ರ ಎಲ್ಲ ಸಿಗುತ್ತೆ ಸರ್. ಕಸ್ಟಮೈಸ್ ಮೇನ್, ನಾವು ಕಸ್ಟಮೈಸ್ ನಮ್ಮ ಹತ್ರ ಆರ್ಡರ್ ಜಾಸ್ತಿ ಬರುತ್ತೆ.
ಓಕೆ ಸರ್ ನೋಡಿದ್ವಿ ಸರ್, ಪ್ರತಿಯೊಂದು ಪ್ರಾಡಕ್ಟ್ ಕೂಡ ತುಂಬಾ ಬಂಗಾರ ಇದ್ದಂಗಿದೆ. ಅಂದ್ರೆ ಕಾಟ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಡೈನಿಂಗ್ ಟೇಬಲ್ ಆಗಿರ್ಬೋದು, ಜೊತೆಗೆ ರೇಟು ಕೂಡ ಕಡಿಮೆ ಕೊಡ್ತಾ ಇದ್ದೀರಾ ಸರ್.
ಹೌದು ಸರ್, ಸರಿ ಸರ್. ಸರ್ ನಾವು ಮನಸ್ಸಿಂದ ಮಾಡ್ತೀವಿ, ನಾವು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು ಸರ್ ನಮಗೆ.
ಹ್ಮ್ ಹ್ಮ್
ನಾವು ಆ ಥರ ದುಡಿಬೇಕೇನಿಲ್ಲ, ನಮಗೂ ಇದೇ ಆಸೆ ದುಡಿಯೋಕ್ಕೆ, ಬಟ್ ಕಸ್ಟಮರ್ ಖುಷಿ ಇದ್ದರೆ ನಾವು ಅದೊಂದು ಒಂದು 10 ಜನ ಬರ್ತಾರೆ, ಆ ಥರ ನಮ್ಮದು ಇದಿರೋದು.
ಒಬ್ಬರಿಂದ 10 ಜನ ಬರ್ತಾರೆ ಅಂತ.
ನಮ್ಮದು ಒಂದು ಏನಂದರೆ ಕ್ವಾಲಿಟಿ ಕೊಡಬೇಕು ಆ್ಯಂಡ್ ಬೆಸ್ಟ್ ಪ್ರೈಸ್ ಸರ್.
ಹಾಂ ಹಾಂ
ಮಾರ್ಕೆಟಲ್ಲಿ ನಾವು ಬೆಸ್ಟ್ ಪ್ರೈಸ್, ನಾವು ಹೆಚ್ಚು 12 ಇಯರ್ಸಿಂದ ಇದ್ದೀವಿ ಇಲ್ಲಿ.
ಹ್ಮ್
ನಾವು ಕ್ವಾಲಿಟಿ ಬಗ್ಗೆ ನಮಗೂ ಗೊತ್ತು, ಕಸ್ಟಮರ್ ಏನಕ್ಕಿದೆ ನಾವು ಆ ಥರ ಸರಿ ತಿದ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಹ್ಮ್ okay ವೀಕ್ಷಕರೇ, ಇವರು ನಿಮಗೆ ಏನೋ 10,000ಕ್ಕೆ ಕಾಟ್ಗಳು ಕೊಡ್ತಿದ್ದಾರೆ, ಜೊತೆಗೆ 15,000ದಿಂದ ಸೋಫಾಗಳು ಕೊಡ್ತಾ ಇದ್ದಾರೆ.
But will trust sir, guarantee.
ಕೆಲವೊಂದಿಷ್ಟು ಸೋಫಾಗಳಿಗೆ ನಮ್ಮ Auraa Tv ಕಡೆಯಿಂದ ಬಂದರೆ ನಿಮಗೆ ಬಂಪರ್ ಆಫರ್ ಕೂಡ ಇರುತ್ತೆ. ಜೊತೆಗೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೋಡಿದ್ವಿ, ಪ್ರತಿಯೊಂದು ಕೂಡ ಇವ್ರ ಹತ್ರನೇ ರೆಡಿ ಆಗೋದು. ನಾವು ನೋಡಿದ್ವಿ, ಸೋಫಾ ನೋಡಿದ್ವಿ, ಕಾಟ್ಗಳು ನೋಡಿದ್ವಿ, ಡೈನಿಂಗ್ ಟೇಬಲ್ ಕೂಡ ನೋಡಿದ್ವಿ. ತುಂಬ ಒಂದು ಟೀಮ್ ಬಿಲ್ಡ್ ಮಾಡಿದ್ದಾರೆ. ನಿಮಗೆ ಕಸ್ಟಮೈಸ್ ಸೋಫಾನು ಕೊಡ್ತಾರೆ, ಕಸ್ಟಮೈಸ್ ಕಾಟು ಕೊಡ್ತಾರೆ. ಏನು ಬೇಕು ನಿಮಗೆ ಫರ್ನಿಚರಲ್ಲಿ ಪ್ರತಿಯೊಂದು ಕೂಡ ಇವ್ರ ಹತ್ರ ಸಿಗುತ್ತೆ ಸರ್. ಓಕೆ ಸರ್, ಈಗ ವ್ಯಾರಂಟಿ ವಿಚಾರಕ್ಕೆ ಬಂದಾಗ ಕೆಲವೊಂದಿಷ್ಟು ಮಾಡಲ್ಗೆ ವ್ಯಾರಂಟಿ ಹೇಳಿದ್ರಿ. ಈಗ ಹೇಳಿ ಸರ್, ವ್ಯಾರಂಟಿ ಎಷ್ಟು ವರ್ಷ ಇರುತ್ತೆ, ಯಾವುದಕ್ಕೆಲ್ಲ ವ್ಯಾರಂಟಿ ಕೊಡ್ತೀರಾ ಅಂತ?
ಸರ್ ನಾವು ನೋಡಿ ಸೋಫಾ ನಮ್ಮದು ವಾರಂಟಿ ಅಂದರೆ ಅಫಿಷಿಯಲ್ ವಾರಂಟಿ 5 ಇಯರ್ಸ್ ಕೊಡ್ತೀವಿ ಸರ್.
5 years warranty, official warranty.
ನಮ್ಮದು 5 years Official warranty ಇರುತ್ತೆ, ಬಟ್ ಹೋಗುತ್ತೆ ಸರ್.
ಹಾಂ
ಸರ್ ಕ್ವಾಲಿಟಿ ಏನು ಮಾಡ್ತೀವಿ, ಕ್ವಾಲಿಟಿ ಇರೋದಕ್ಕೆ ನಾವು ಟ್ರಸ್ಟಿಂದನೂ ವಾರಂಟಿ ಕೊಡ್ತೀವಿ ಸರ್. ನಮಗೆ ಕಂಪ್ನಿಯಿಂದ ವಾರಂಟಿ ಬರುತ್ತೆ, ನಾವು ಕೊಡ್ತೀವಿ.
ಹ್ಞೂ ಹ್ಞೂ
ಬಟ್ ಎಷ್ಟು ಆಗುತ್ತೆ ನಾವು ಅಷ್ಟೇ ನಮ್ಮಿಂದ ನಾವು ಕ್ವಾಲಿಟಿ ಆಗ್ಬಿಟ್ಟು ಮಾಡ್ತಾ ಇದೀವಿ ಸರ್ ನಾವು.
ಓಕೆ
ಆ್ಯಂಡ್ ಕಸ್ಟಮರ್ಗೂ ಎಕ್ಸ್ಪೀರಿಯನ್ಸ್ಗೆಲ್ಲ ಫ್ಯಾಕ್ಟ್ರಿ ಇದೆ, ಶೋರೂಮ್ ಇದೆ, ಆ್ಯಂಡ್ ಬಟ್ಟೆ ಕ್ವಾಲಿಟಿನೂ ತೋರಿಸ್ಬೋದು, ಎಲ್ಲ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ ಓಕೆ ವೀಕ್ಷಕರೇ, ಇನ್ನೊಂದು ನಿಮಗೆ ಲೈಫ್ ಟೈಮ್ ವಾರಂಟಿ ಯಾರು ಕೊಡಲ್ಲ ಸರ್. ಒಂದು ಏನೋ ಕಾಟ್ಗೆ ಲೈಫ್ ಟೈಮ್ ವಾರಂಟಿ ಕೊಟ್ಟಿದ್ದಾರೆ.
ಕಾಟಿಗೆ
ಅಂದ್ರೆ ಯಾವುದೇ ಥರ ಹುಳ ಬೀಳೋದಾಗ್ಲಿ, ಪುಡಿ ಆಗೋದಾಗ್ಲಿ, ಯಾವುದೇ ಥರ ಫಂಗಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದ್ದಾರೆ ಸರ್.
ಟರ್ಮೈಟ್ ಫಂಗಸ್, ಹೌದು, ಹುಳ ಥರ.
ನೋಡುವಂಥ ವೀಕ್ಷಕರು ಈ ಶಾಪ್ಗೆ AM ಫರ್ನಿಚರ್ಗೆ ಬರ್ಬೇಕಂದ್ರೆ ಯಾವ ರೀತಿ ಬರ್ಬೇಕು ಸರ್ Address?
ಸರ್ ನಮ್ಮದು AM furniture ಇದು Gottigere main road, Gottigere main ರೋಡಲ್ಲಿ ಇದು AM furniture Google type ಮಾಡಿದ್ರೆ ಕರೆಕ್ಟಾಗಿ ಲೊಕೇಶನ್ ಅಂತೂ ಪರ್ಫೆಕ್ಟ್ ಇದೆ. ಆಮೇಲೆ ಇನ್ನೊಂದು ಏನಂದರೆ ನಮ್ಮ ಶೋರೂಮ್ ಆಪೋಸಿಟಲ್ಲಿ ಆರ್ಕಿಡ್ ಇಂಟರ್ನ್ಯಾಷನಲ್ ಹೈಸ್ಕೂಲ್ ಅಂತ ಇದೆ, ಅದ್ರ ಆಪೋಸಿಟಲ್ಲೇ ಇದೆ ಸರ್ ನಮ್ಮದು ಗೊಟ್ಟಿಗೆರೆ ಮೇನ್ ರೋಡಲ್ಲಿ.
ಓಕೆ
ಈಸಿಯಾಗಿ ನೀವು ಲೊಕೇಶನ್ ಟೈಪ್ ಮಾಡಿದ್ರೆ ಈಸಿ ಬರ್ಬೋದು ಸರ್ ನಮ್ಮ ಹತ್ರ.
ಓಕೆ ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮಗೆ ಕೆಳಗಡೆ ನಂಬರ್ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಂದು ಡೀಟೇಲ್ಸ್ ಇವ್ರ ಟೀಮ್ ಕಡೆಯಿಂದ ಕೊಡ್ತಾರೆ ಅಂತ ಹೇಳ್ತಾ ಸರ್, ಕೊನೆಯದಾಗಿ ನಮ್ಮ Auraa TV ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್ ನೋಡಿ, Auraa TV channel ನಿಮ್ಮ ಮುಖಾಂತರ ಬಂದರೆ, ನೋಡಿ ನಿಮ್ಮ ಚಾನಲ್ ಮುಖಾಂತರ ಬಂದರೆ ನಾನು 3+ ಲಾಂಜರ್ ಸೋಫಾ ಹೇಳಿದ್ದೆಲ್ಲ ಅದ್ರ ಜೊತೆ ವಿತೌಟ್ ಸ್ಟೋರೇಜ್ ಪ್ಲಾಟ್ಫಾರ್ಮ್ ಮಂಚ ಫ್ರೀ ಕೊಡ್ತಾ ಇದ್ದೀನಿ ಸರ್ ನಾನು.
ಓಕೆ, ಹಾಂ ಹಾಂ
ಆ್ಯಂಡ್ ಅಥವಾ ಏನಾದರೂ ಚಾನಲ್ ಮುಖಾಂತರ ಬಂದರೆ ನಾನು ಇನ್ನೂ ಬೆಸ್ಟ್ ಆಫರ್ ಹಾಕ್ಕೊಡ್ತೀನಿ ನಿಮಗೆ, ಬನ್ನಿ.
ಓಕೆ
ಆ್ಯಂಡ್ ಇದು ಲೊಕೇಶನು ನಮ್ಮ ಹತ್ರ ಲೊಕೇಶನ್ ಈಸಿ ಇದೆ, ಲೊಕೇಶನ್ ನಮಗೆ ಬನ್ನಿ. ಆಮೇಲೆ
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ನಿಮಗೆ ಒಂದು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಜನ ನೀವು ಸೋಫಾ ಅಥವಾ ಕಾಟ್ ತೊಗೊಳಕ್ಕೆ ಟ್ರೈ ಮಾಡ್ತಿರ್ತೀರ. ಒಂದು ಒಳ್ಳೆ ಒಂದು ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಕೂಡ ಇಲ್ಲಿ ಸಿಗುತ್ತೆ. ನಾನು ಪದೇ ಪದೇ ಹೇಳ್ತಿದ್ದೀನಿ, ಒಂದು ನಂಬಿಕೆಸ್ತ ಶೋರೂಮ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಜೊತೆಗೆ ಏನೋ ಕೆಲವೊಂದಿಷ್ಟು ವರ್ಷಗಳ ವ್ಯಾರಂಟಿ ಇರುತ್ತೆ, 5 ವರ್ಷ ಚಿನ್ನ ವಾರಂಟಿ ಇರುತ್ತೆ ಮತ್ತು 10 ವರ್ಷಗಳ ಕಾಲ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳಿಗೆ ವ್ಯಾರಂಟಿ ಕೊಡ್ತಾ ಇದ್ದಾರೆ. ಆಮೇಲೆ ಲೈಫ್ ಟೈಮ್ ವಾರಂಟಿ ಕಾಟ್ ವುಡ್ಗೆ ಅಥವಾ ಹುಳ ಬೀಳದಿರೋ ಥರ ವಾರಂಟಿ ಕೊಡ್ತಾರೆ. ಪದೇ ಪದೇ ಏನಕ್ಕೆ ಹೇಳೋದಂದ್ರೆ ಇದು ಅದರ ಜೆನ್ಯೂನ್ ಆಗಿದೆ ಕಂಪ್ನಿ ಅಂತಲೇ ಹೇಳ್ಬೋದು. ಸರ್, ನಮ್ಮ Auraa ಟಿವಿಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ thank you very much sir.
thank you sir, thank you sir.
Thank you.